ಸಮಸ್ತ BASAVA TV ಯ ಪ್ರಿಯ ವೀಕ್ಷಕರೆಲ್ಲರಿಗೂ ಶರಣ ಶರಣಾರ್ಥಿ. ಹಾಗೆ ರೈತ ಮಿತ್ರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಆ ದೇವ ಈ ದೇವ ಮಾ ದೇವ ನೆನಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗಾದವನು ಅನ್ನವೇ ದೇವ ಸರ್ವಜ್ಞ ಎಂಬ ವಚನವನ್ನು ಸ್ಮರಿಸುತ್ತಾ, ಅನ್ನದಾತ ಅಂತಕ್ಕಂಥವನು ಇವತ್ತು ನಮಗೆ ಅನ್ನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಕೈತುತ್ತನ್ನಿಟ್ಟು ನಮ್ಮನ್ನೆಲ್ಲ ಪೋಷಿಸುವ ಪೋಷಕ, ಸಲಹುವ ಸಾಹುಕಾರ, ನಿನಗಿದು ಹೆಮ್ಮೆಯ ನಮಸ್ಕಾರ. ಹೀಗೆ ನಮ್ಮ ಜೊತೆ ಇರ್ತಕ್ಕಂಥ ಒಬ್ಬ ಅನುಭವಿ ರೈತರು, ಪ್ರಗತಿಪರ ರೈತರು ಅಂತ ಕರಿಬೋದು. ಅವರು ಶ್ರೀಯುತ ಚನ್ನಪ್ಪನವರು, ಶಿವನಾಗಪ್ಪ ಷಣ್ಮುಖಿರವರ ಪುತ್ರರಾದ ಚನ್ನಪ್ಪನವರು ಗೋಜನೂರು, ಲಕ್ಷ್ಮೀಶ್ವರ ತಾಲೂಕು, ಗದಗ ಜಿಲ್ಲೆಯಿಂದ ಬಂದಿದ್ದಾರೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್.
ಕಳೆದ ಸಂಚಿಕೆಯಲ್ಲಿ ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ ನೀವು. ಸಾವಯವ ಕೃಷಿ ಅಂದರೆ ಏನು, ಅದರ ಮಹತ್ವವೇನು, ಅದನ್ನು ಯಾವ ರೀತಿ ಮಾಡಬೇಕು, ಅದನ್ನು ಮಾಡಿದ್ರೆ ಹೇಗೆ ಮನುಕುಲಕ್ಕೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸಿರಿಧಾನ್ಯಗಳ ಕುರಿತಾಗಿ ಇವತ್ತು ನೀವು ಮಾಹಿತಿ ಕೊಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಸರ್, ಸಿರಿಧಾನ್ಯಗಳು ಅಂತಂದರೆ ಏನು? ಮೊದಲನೇದಾಗಿ ಸುಮಾರು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಇವತ್ತು ನಾವೆಲ್ಲ ಫಾಸ್ಟ್ ಫುಡ್ ಯುಗದಲ್ಲಿದ್ದೀವಿ, ಎಲ್ಲ ಪ್ಯಾಕ್ಡ್ ಫುಡ್ಡು ಎಲ್ಲೋ ಬರುತ್ತೆ, ಎಲ್ಲಿ ತಯಾರಾಗುತ್ತೆ ಅಂತ ಗೊತ್ತಿರಲ್ಲ, ಅದು ಹಳೇದೋ ಹಳಸಿದ್ದೋ ಏನೂ ಗೊತ್ತಾಗಲ್ಲ, ತಿಂದ್ಬಿಡ್ತೀವಿ. ಸೊ ಸಿರಿಧಾನ್ಯಗಳು ಅಂತಂದರೆ ಏನು ಮತ್ತು ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡಬೇಕು ಸರ್ ನೀವು.
ಈಗ ರೈತ ಬೆಳಿತಾನಲ್ಲ, ಧಾನ್ಯಗಳ ಬಗ್ಗೆನೂ ಒಂದು ವಿಚಾರ ಇರಬೇಕು.
ಹೌದು.
ಪ್ರತಿಯೊಂದು ಧಾನ್ಯಗಳ ಬಗ್ಗೆನೂ ವಿಚಾರ ಇರಬೇಕು. ಸಿರಿಧಾನ್ಯದ ಒಂದು ನಾವು ಆ ಒಂದು ವಿಷಯಕ್ಕೆ ಬಂದ್ವಿ ಅಂತಂದ್ರೆ, ಸಿರಿಧಾನ್ಯಗಳು ಅಂತಂದ್ರೆ ಸಿರಿಧಾನ್ಯಗಳನ್ನ ಬೇರೆ, ನಮ್ಮ ಇನ್ನಿರ್ತಕ್ಕಂಥ ಬೆಳೆಗಳನ್ನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಸಿರಿಧಾನ್ಯಗಳು ಅಂತಂದ್ರೆ ಅದರ ಒಂದು ಅರ್ಥ ತಿಳ್ಕೊಬೇಕು. ಯಾಕೆ ಸಿರಿಧಾನ್ಯ ಅಂತ ಯಾಕೆ ನಾವು ಇವತ್ತು ಒಂದು ಈ ಅಲ್ಲಿ ಹೆಚ್ಚಿನ ಮಟ್ಟದಾಗ ಇವತ್ತೆಲ್ಲರೂ ಜಾಗೃತ ಆಗ್ಯಾರ ಅಂತಂತಂದ್ರೆ, ಆ ಒಂದು ಈ ಬೆಳೆಯಲ್ಲಿ ಒಂದು ಒಂದು ಆ ಬೆಳೆಯಲ್ಲಿ ಇರ್ತಕ್ಕಂಥ ಪೌಷ್ಟಿಕತೆ, ಆ ಧಾನ್ಯಗಳ ಒಂದು ಪೌಷ್ಟಿಕತೆ, ಈ ಬೆಳೆಕ್ಕಿಂತ ಅನ್ನೋಕ್ಕಿಂತ ಧಾನ್ಯಗಳು, ಸಿರಿಧಾನ್ಯಗಳ ಬಗ್ಗೆ ಅಂದರೆ ಧಾನ್ಯಗಳಲ್ಲಿ ಪೌಷ್ಟಿಕತೆ ಅನ್ನೋ ಒಂದು ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ.
ಹ್ಞೂ ಹೌದು. ಹ್ಞೂ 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 ಓಕೆ.
ಇವತ್ತು ನಾವು ಏನಂತಂದ್ರೆ ದೋಡು ಉಂಡುಗುಡ್ಲೆ ಹೊಟ್ಟೆ ತುಂಬಬೇಕಂತಂತಾರೆ.
ಹ್ಞೂ ಹ್ಞೂ
ಅದು ಹೊಟ್ಟೆ ತುಂಬಿದ್ರೆ ಬೋಧಿ ಅದು ಭಾಳ ಮಟ್ಟ ಟೈಮಿಂಗ್ ಇರೋದಿಲ್ಲ.
ಹ್ಞೂ
ಆದ್ರೆ ಸಿರಿಧಾನ್ಯ ಉಂಡೆ ಅಂದ್ರೆ ನೀವು ಮುಂಜಾನೆ ಉಂಡೆ ಅಂದ್ರೆ ನೀವು ಮಧ್ಯಾಹ್ನ ಮಟ್ಟ ಯಾಕೆ ಸಂಜೆ ಮಟ್ಟ ಇದ್ರೆ ಆರಾಮ ಮನುಷ್ಯ ಆರೋಗ್ಯದಿಂದ ಇರ್ತಾನೆ.
ಹ್ಞೂ ಹ್ಞೂ
ಆ ಧಾನ್ಯಗಳಲ್ಲಿರ್ತಕ್ಕಂಥ ಪೌಷ್ಟಿಕತೆ.
ಓಕೆ.
ಈಗ ನಾವು ಒಂದು ಅಕ್ಕಿ ಒಂದು ತೊಗೊಂಡ್ವಿ ಅಂತಂತಂದ್ರೆ ಅದು ಉಂಡು ಉಂಡಿವಿ ಅಂತಂದ್ರೆ ಭಾಳ ಅಂದ್ರೆ ಆಗಿನ ತಕ್ಷಣ ಒಂದು ಸ್ವಲ್ಪ ಹೊಟ್ಟೆ ತುಂಬೋದು.
ಹ್ಞೂ ಹ್ಞೂ
ಆದ್ರೆ ಸಿರಿಧಾನ್ಯ ಉಂಡೆ ಅಂತಂದ್ರೆ ಮುಂಜಾನೆ ಉಂಡೆ ಅಂತಂತಂದ್ರೆ ನಮ್ಮ ನೀವು ಮಧ್ಯಾಹ್ನ ಯಾಕೆ ಸಂಜೆ ಮಟ್ಟ ಹೋದ್ರೆ ನಮ್ಮ ಒಂದು ಆರೋಗ್ಯದಿಂದ ಕರೆಕ್ಟಾಗಿರ್ತೀವಿ.
ಹ್ಞೂ ಹ್ಞೂ
ಮತ್ತು ಆರೋಗ್ಯಕ್ಕೆ ಒಂದು ಚೇತರಿಕೆ ಕೊಡುವಂಥ ವಸ್ತು ಒಂದು ಯಾವ್ದಪ್ಪ ಅಂದ್ರೆ ಸಿರಿಧಾನ್ಯ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಅಂದರೆ ಸಿರಿಧಾನ್ಯ ಅಂದರೆ ಹೆಸರೇ ಹೇಳುತ್ತೆ, ಸಿರಿ ಅಂತ ಏನು ಶ್ರೀಮಂತವಾದ ಆಹಾರ, ಅಂದರೆ ಪೌಷ್ಟಿಕರವಾದಂತಹ ಪೌಷ್ಟಿಕವಾದಂಥ ಆಹಾರ.
ಆ ಧಾನ್ಯ ಹಾಂ
ನಮಗೆ ಕಡಿಮೆ ತಿಂದರೂ ನಿಮಗೆ ಹೆಚ್ಚಿನ ಶಕ್ತಿ ಬರುತ್ತೆ ಅಂತಕ್ಕಂಥದ್ದು, ಜೊತೆಗೆ ತುಂಬ ಪುಷ್ಟಿ ಕೊಡುತ್ತೆ ಅಂತಕ್ಕಂಥ ಮಾತನ್ನು ಚೆನ್ನಾಗಿ ಹೇಳಿದ್ರಿ.
ಶಕ್ತಿ ಬರುತ್ತೆ. ಹೌದು
ಸಿರಿಧಾನ್ಯಗಳು ಅಂದರೆ ಯಾವ್ಯಾವು ಒಂದು ಸ್ವಲ್ಪ ಉದಾಹರಣೆ ಕೊಡ್ಬೋದಾ? ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ಅಂದರೆ ನಗರ ಪ್ರದೇಶದಲ್ಲಿರೋಂಥವ್ರಿಗೆ ಹೊಸದು ಇದು, ಇದೆಲ್ಲ. ನಾನು ಸ್ವಲ್ಪ ಹೆಸರುಗಳು ಹೇಳಿದ್ರೆ ನೀವು ಅನುಕೂಲ ಆಗ್ಬೋದು ಅಂತ.
ಈಗ ಸಿರಿಧಾನ್ಯ ಅಂತಂತಂದ್ರೆ ನವಣೆ ಅಂತ ಬರುತ್ತೆ, ಸಜ್ಜೆ ಅಂತ ಬರುತ್ತೆ, ಊದಲು ಅಂತ ಬರುತ್ತೆ, ಬರಗ ಅಂತ ಬರುತ್ತೆ, ಆನಂತರ ರಾಗಿ ಅಂತ ಬರುತ್ತೆ.
ಹಾಂ, ಹೌದು. ಹ್ಞೂ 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 ಹೌದು.
ಇವು ಧಾನ್ಯಗಳಲ್ಲಿ ಏನದ ಅಂತಂದ್ರೆ ಒಂದೊಂದು ಧಾನ್ಯಗೆ ಒಂದೊಂದು ಪೌಷ್ಟಿಕತೆ ಇರ್ತದೆ.
ಹ್ಞೂ ಹೌದು.
ಈಗ ನವಣೆ ರಾಗಿ ಒಂದಲ್ಲ, ರಾಗಿಯಲ್ಲಿ ಪೌಷ್ಟಿಕತೆ ಬೇರೆ, ನವಣೆಯಲ್ಲಿ ಪೌಷ್ಟಿಕತೆ ಬೇರೆ, ಸಜ್ಜೆಯಲ್ಲಿ ಬೇರೆ.
ಹ್ಞೂ ಹ್ಞೂ ಹೌದು.
ಇವನ್ನ ಎಲ್ಲವೂ ನಾವು ಹಂತ ಹಂತದಲ್ಲಿ ನಾವು ಅದನ್ನು ಒಂದು ಊಟನ ಮಾಡಿದ್ರೆ, ಆ ಧಾನ್ಯಗಳನ್ನು ಬೇಯಿಸ್ಕೊಂಡು ನಾವು ಊಟ ಮಾಡಿದಂದ್ರೆ ನಾವು ಯಾವ ಒಂದು ದಾರಿಗೂ ಏನೂ ಆಗದಂಗೆ ನಾವು ಒಂದು ಮುಂದಿನ ಜೀವಮಾನದಲ್ಲಿ ಬದುಕ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ.
ಆ ಧಾನ್ಯಗಳಲ್ಲಿ ಏನೈತೆ ಅಂತಂದ್ರೆ ಮೊದಲು ನಾವು ಬೆಳೆ ಬೆಳಿಬೇಕಾದ್ರೆ ಆ ಧಾನ್ಯಗಳ ಬಗ್ಗೆ ಸರಿಯಾದಂಥ ಮಾಹಿತಿ ತೊಗೋಬೇಕು.
ಹ್ಞೂ ಹ್ಞೂ
ಸಿರಿಧಾನ್ಯಕ್ಕೆ ನಾವು ಬಂದಂದ್ರೆ ನಮ್ಗೆ ಇವತ್ತು ನಾವು ಕಲ್ಕೋಬೇಕಾಗೈತಿ.
ಹ್ಞೂ ಹೌದು.
ಹಿಂದೆ ಹಿರಿಯರು ಯಾರು ಕಲ್ತಿಲ್ಲ ಅವರು. ಆ ಧಾನ್ಯಗಳನ್ನು ಅವ್ರು ತಾವ ಬಿತ್ತಿ ತಾವ ತಮ್ಮ ದೇಹಕ್ಕೆ ಒಳ್ಳೇದಂತಂತಂದು ಬದುಕನ್ನು ಕಟ್ಕೊಂಡ್ ಬಂದಿದ್ದಾರೆ ಅವರು.
ಹ್ಞೂ ಹ್ಞೂ
ನಾವು ಇವತ್ತು ರಾಸಾಯನಿಕ ಹೋಗಿ ನಾವು ಅದನ್ನು ಕೈ ಬಿಟ್ಟಿದ್ವಿ ನಾವು ಸಿರಿಧಾನ್ಯವನ್ನು.
ಹೌದು.
ಇವತ್ತು ಮತ್ತೆ ಅದಕ್ಕೆ ಅದ್ರ ಬಗ್ಗೆ ಮತ್ತೆ ನಾವು ಎಲ್ಲಿ ಎಡವಿ ಅಲ್ಲೇ ಹುಡ್ಕೋಬೇಕಾಯ್ತು ನಾವು.
ಹ್ಞೂ ಹೌದು, ಕರೆಕ್ಟು.
<laughs> ಅದು ಇವತ್ತಿನ ಒಂದು ನಾವು ತಿಳ್ಕೊಬೇಕಾದಂಥ ವಿಷಯ ಅಂತ ನಾನು ನಿಮ್ಮದ್ರ ಹೇಳ್ತಾ ಇದ್ದೇನೆ ಸರ್.
ಹ್ಞೂ ಭಾಳ ಒಳ್ಳೆ ಮಾತು. ನಾವು ಎಲ್ಲಿ ಕಳ್ಕೊಂಡ್ವು ಅಲ್ಲೇ ಹುಡುಕಬೇಕು ಅಂತ. ಅಂದರೆ ನಮ್ಮ ಪೂರ್ವಜರು ಹೆಂಗೆ ಮಾಡ್ತಾಯಿದ್ರು ಅಂದರೆ, ಅವ್ರಿಗೆ ಯಾವುದೂ ವಿದ್ಯಾಭ್ಯಾಸ ಇಲ್ಲ ಅಂದರೂ ಕೂಡ ನ್ಯಾಚುರಲ್ಲಾಗಿ ಅವ್ರಿಗೆ ಗೊತ್ತಿತ್ತು ಯಾವುದು ಸರಿ ಯಾವುದು ತಪ್ಪು, ಯಾವ ಧಾನ್ಯವನ್ನು ಬಳಸಿದ್ರೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತಕ್ಕಂಥದ್ದು ಗೊತ್ತಿತ್ತು.
ಗೊತ್ತಿತ್ತು.
ಒಳ್ಳೆ ಮಾತು ಹೇಳಿದ್ರೆ. ಇವತ್ತು ಆರೋಗ್ಯ ಅಂತಕ್ಕಂಥದ್ದು ಹೆಂಗಾಗಿದೆ ಅಂತಂದರೆ, ಇವತ್ತು ತಿನ್ನೋ ಫುಡ್ಡೆಲ್ಲನೂ ಎಲ್ಲ ಇದು ರಾಸಾಯನಿಕಗಳು ಬಳಸಿರ್ತಾರೆ, ಇಲ್ಲಾಂದರೆ ಅದರ ಗುಣಮಟ್ಟ ಚೆನ್ನಾಗಿರಲ್ಲ. ಆ ತಿನ್ನೋದ್ರಿಂದ ಇವತ್ತು ಆರೋಗ್ಯ, ನೀವು ಒಂದು ಮಾತು ಹೇಳಿದ್ರಿ, ಸಿರಿಧಾನ್ಯ ಬಳಸೋದ್ರಿಂದ ದೀರ್ಘಾಯುಷ್ಯವನ್ನು ಪಡಿಬೋದು ಅಂತಕ್ಕಂಥದ್ದನ್ನು ಹೇಳಿದ್ರಿ. ಆಮೇಲೆ ಇವತ್ತು ನೋಡಿ ಚನ್ನಪ್ಪನವರೇ, ಇವತ್ತು ಸುಮಾರು 30 ವರ್ಷದ ದಾಟಕ್ಕಿಲ್ಲ ಅವರಿಗೆ ಏನೋ ಡಯಾಬಿಟಿಸು, ಶುಗರ್ ಕಾಯಿಲೆ ಮತ್ತು BP, ಈ ಥರ ಈ ಅನೇಕ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತವೆ. ಜೊತೆಗೆ ಹೃದಯದ ತೊಂದರೆ, ಕಿಡ್ನಿ ಸಮಸ್ಯೆಗಳು ಇಂಥವೆಲ್ಲ ಕಾಣಿಸ್ತವೆ. ಸೊ ಅದನ್ನೇ ಅಂಥದ್ದೆಲ್ಲ ಇದ್ದಂಥ ಪರಿಸ್ಥಿತಿಯಲ್ಲಿ ಸಿರಿಧಾನ್ಯಗಳನ್ನು ಬಳಸೋದು ಬಹುಶಃ ಅವ್ರಿಗೆ ಅದಕ್ಕೆ ಒಂದು ಸೂಕ್ತ ಪರಿಹಾರ ಆಗಬಹುದು ಅಂತಕ್ಕಂಥದ್ದು. ನೀವು ಹೇಳ್ದಂಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದ್ರೆ ಅವ್ರಿಗೆ ಒಳ್ಳೆಯದು ಅಂತ ಆ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಸೊ ಹಂಗಾಗಿ ನಾವು ಬಳಸ್ತಕ್ಕಂಥ, ನೀವು ಸಾಕಷ್ಟು ಉದಾಹರಣೆಗಳು ಕೂಡ ಕೊಟ್ರಿ. ಸಿರಿಧಾನ್ಯಗಳಲ್ಲಿ ಮನುಷ್ಯನಿಗೆ ಪರಿಣಾಮಕಾರಿಯಾದದ್ದು ಯಾವುದು, ಅದು ಯಾವ ಧಾನ್ಯಗಳು ಹೆಚ್ಚಿಗೆ ಉಪಯೋಗ ಆಗ್ಬೋದು ಅಂತ.
ಈಗ ಸಿರಿಧಾನ್ಯ ಅಂತಂದ್ರೆ ನಾವು ಬಳಕೆ ಆಗೋ ವಸ್ತು ಅಂತಂದ್ರೆ ಈಗ ನವಣಿ ತೋರಿ ಒಂದು.
ಹಾಂ.
ಈ ನವಣಿಗೂ ಅಂತರ ಅಕ್ಕಿಗೂ ಅಂದ್ರೆ ಈ ಭತ್ತದಿಂದ ಬೆಳೀತಕ್ಕಂಥ ಅಕ್ಕಿಗೂ ನವಣಿನೂ ಅಕ್ಕಿನ ಇದನ್ನು ಅದು ಅಕ್ಕಿನ.
ಹ್ಞೂ ಹ್ಞೂ
ಆದರೆ ನವಣಿಯನ್ನು ನೀವು ಅನ್ನ ಮಾಡಿಕೊಂಡು ನೀವು ಉಂಡ್ರಿ ಅಂತಂದ್ರೆ ಅದರ ಊಟದ ವಿಧಾನ ಬೇರೆ, ಅದರ ಒಂದು ನೀವು ಭಾಳ ಅಂತಂದ್ರೆ ಒಂದ್ಸರಿ ಅದಕ್ಕೆ ರುಚಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಈಗ ನಾವು ತಿಂದಿರ್ತೀವಿ, ನಮಗೇನು ಅದು ಭಯ ಇಲ್ಲ.
ಹೌದು.
ಈಗ ನಾವು ಅದಕ್ಕೆ ಮಾರ್ಪಾಡಾಗ್ಬೇಕಂದ್ರೆ ಅದಕ್ಕೆ ಆಹಾರ ಪದ್ಧತಿ ಒಳಗೆ ನಾವು ಚೇಂಜ್ ಮಾಡ್ಕೋಬೇಕಂತಂದ್ರೆ ಸ್ವಲ್ಪ ಅದ್ರ ಬಗ್ಗೆ ನಾವು ಏನು ಮಾಡ್ಕೊಂಡ್ರೆ ಮುಂಚೆಗೆ ಸ್ವಲ್ಪ ಏನಾರ ನಮ್ಗೆ ಇದೇ ಚಲೋ ಐತಿ, ಇದು ತಿನ್ಬಾರ್ದು ಅಂತ ನಿಮ್ಗೆ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಮುಂದೆ ತಲೆ ತಲೆ ಅಂತರ ಮುಂದೆ ಮುಂದೆ ದಿನ ದಿನ ದಿನಕ್ಕೆ ಇದನ್ನೇ ಬಿಡ್ತೀರಿ ನೀವು.
ಹ್ಞೂ
ಏನು ನಾವು ಇವತ್ತು ಉಣ್ಕೊಂತ ಬಂದೀವಲ್ಲ ಅದನ್ನು ಬಿಡ್ತೀವಿ ನಾವು, ಅದಕ್ಕೆ ನಾವು ಹೊಂದ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಅಂದ್ರೆ ನಮ್ಗೆ ಆರೋಗ್ಯ ಚಂದ ಐತೆ ಅಂದ್ರೆ ನಮ್ಗೆ ಯಾವ್ದು ಚಂದ ಐತಿ ಅದನ್ನು ನಾವು ಮಾಡೋಕೆ ಈಜಿ ಆಗತ್ತೆ.
ಹೌದು.
ಈಗ ನವಣಿಗೆ ಬಂದಾಗ ಈಗ ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ ಏನು ಮಹಿಮಾ ಅಂತಂತಂದ್ರೆ ಅದನ್ನು ತಿನ್ನೋದ ಉಂಡಾಗ ಮಾತ್ರ ಅದರ ಆಹಾರ ಧಾನ್ಯದ ಒಂದು ಗುಣಮಟ್ಟ ಗೊತ್ತಾಕತ್ತೆ.
ಹ್ಞೂ
ಈಗ ರಾಗಿ, ಬರಗ, ಊದಲು ಅವೇನೋ ಇರ್ತವೆ ಅಂತಂದ್ರೆ ಅವು ಏನು ಮನುಷ್ಯನ ಒಂದು ಹಂತಕ್ಕೆ ತೊಗೊಂಡು ಹೋಗು ಅಂತ ನಾ ಹೇಳ್ತೇನೆ ಸರ್.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ರಾಗಿ, ನವಣೆ, ಸಜ್ಜಿಗೆ ಇವೆಲ್ಲ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ನಮ್ಮ ಅಜ್ಜಿ ತಾತ ಈ ಥರದನ್ನ ಹೇಳ್ತಿದ್ರು. ಸೊ ಅದಾದಮೇಲೆ ನಮಗೆ ಅದ್ರ ಬಳಕೆನೂ ಗೊತ್ತಿಲ್ಲ. ಅಂದರೆ ಇವತ್ತೇನಾಗ್ತದೆ ಅಂದರೆ ಈ ಆರೋಗ್ಯ ಅಂತಕ್ಕಂಥದ್ದು ಭಾಳ ಮುಖ್ಯವಾದಾಗ ಇವತ್ತೇನು ಮಾಡ್ತೀವಿ, ಸಣ್ಣ ಪುಟ್ಟ ಕಾಯಿಲೆಗೂ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅವ್ರು ಕೊಟ್ಟಂಥ ಔಷಧಗಳನ್ನು ತೆಗೆದುಕೊಳ್ತೀವಿ. ನೀವು ಹೇಳೋ ರೀತಿಯಲ್ಲಿ ಔಷಧ ತೆಗೆದುಕೊಳ್ಳೋದ್ರ ಬದಲು ಸಿರಿಧಾನ್ಯ ಊಟದ ಒಂದು ಪದ್ಧತಿಯಲ್ಲಿ ಒಂದು ಮಾತು ಹೇಳಿದ್ರಿ, ಮಾರ್ಪಾಡು ಮಾಡ್ಕೊಬೇಕು ಅಂತ. ಅದು ಬಹಳ ಮುಖ್ಯವಾದದ್ದು. ಇಲ್ಲಿ ನಾವು ಪ್ರತಿಯೊಬ್ಬರು ಒಂದು ಈಗ ಒಂದು ಈ ಆಧುನಿಕ ಜೀವನ ಶೈಲಿಯಲ್ಲಿ ಹೆಂಗಾಗ್ಬಿಟ್ಟಿದ್ದೀವಿ ಅಂತಂದರೆ ಫಾಸ್ಟ್ ಫುಡ್ಡು ಏನೋ ಕೈ ಸಿಕ್ ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು, ತಿನ್ನೋ ಒಳಗಡೆ ಏನಾಗುತ್ತೋ ಗೊತ್ತಿಲ್ಲ, ನೋಡೋಕ್ಕೆ ಥರ ಥರಾವರಿ ಬಣ್ಣ ಬಣ್ಣದ್ದು ಡಿಸೈನ್ ಡಿಸೈನ್ ಆಗಿರಬೇಕು ಫುಡ್ಡು. ಹಂಗಾಗಿ ಇವತ್ತು ನಾವು ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತ ನೀವು ಹೇಳ್ದಂಗೆ ಮಾರ್ಪಾಡು ಮಾಡ್ಕೊಬೇಕು ಅಂತಂದರೆ ಇದನ್ನೇ ಸ್ವಲ್ಪ ಜೀವನ ಶೈಲಿಯಲ್ಲಿ ನಾವು ತಿನ್ನುವ ಆಹಾರದಲ್ಲಿ ನಮಗೆ ನೋಡಲಿಕ್ಕೆ ಪ್ರಾರಂಭಿಕ ಹಂತದಲ್ಲಿ ಅದು ಕಷ್ಟ ಅಂತ ಅನ್ನಿಸಿದ್ರು ಕೂಡ ಹೋಗ್ತಾ ಹೋಗ್ತಾ ಲಾಂಗ್ ಟರ್ಮಲ್ಲಿ ಒಳ್ಳೆಯ ಆರೋಗ್ಯ ಬರುತ್ತೆ ಅಂತಕ್ಕಂಥ ಮಾತು ನೀವು ಹೇಳಿದ್ರಿ. ಸೊ ಹಂಗಾದರೆ ನೀವು ಇನ್ನೊಂದು ಪ್ರಶ್ನೆ ಇದರಲ್ಲೇ ನಾನು ಕೇಳಬೇಕಿತ್ತು, ಯಾಕೆ ಸಿರಿಧಾನ್ಯಗಳನ್ನು ಬೆಳೆಸಬೇಕು ಅಂದರೆ ಯಾಕೆ ಬಳಸಬೇಕು ಅಂತ?
ಈಗ ಸಿರಿಧಾನ್ಯಗಳನ್ನ ಯಾಕೆ ಬೆಳೆಸ್ಬೇಕಂತಂದ್ರೆ, ಒಂದೈವತ್ತು ಕಬ್ಬು ಹಾಕ್ತಾನೆ ರೈತ. ಕಬ್ಬು ಭಾಳ ಅಂದ್ರೆ ಉತ್ಪತ್ತಿ ಮಾಡಿ ಸಕ್ಕರೆನ ತೆಗಿಬೋದು.
ಹೌದು.
ಆದ್ರೆ ನಾವು ಜಾನುವಾರುಗಳನ್ನ ಸಾಕಣೆ ಮಾಡ್ಬೇಕಂತಂದ್ರೆ ಅದರಿಂದ ಏನೂ ಇಲ್ಲ, ಸಿರಿಧಾನ್ಯದಿಂದ ಏನೈತಂದ್ರೆ ಮನುಷ್ಯನ ಜೊತೆಗೆ ದನ ಪ್ರಾಣಿಗಳನ್ನ ಅಂದ್ರೆ ಪ್ರಾಣಿ ಸಂಕುಲವನ್ನು ಬದುಕಿಸ್ಬೋದು ನಾವು.
ಆಗಲ್ಲ. ಹೌದು.
ಈಗ ಸಿರಿಧಾನ್ಯ ಬರ್ತಕ್ಕಂಥ ನಾವು ಭಾಳ ಅಂದ್ರೆ ಕಾಳು ತಿಂತೀವಿ ನಾವು, ಅದ್ರ ಮೇವೆಲ್ಲ ನಾವು ಜಾನುವಾರುಗಳಿಗೆ ಉಪಯೋಗ ಆಗತ್ತದ.
ಹೌದು ಹೌದು.
ಈಗ ನವಣಿ ತೋರಿ, ನವಣಿ ನಾವು ಭಾಳ ಅಂದ್ರೆ ಕಾಳು ತಿಂತೀವಿ, ಅದರಷ್ಟು ಪೂರ್ತಿ ಜಾನುವಾರುಗಳು ಬದುಕ್ತಾವು, ಅವು ಪೌಷ್ಟಿಕತೆ ಇರ್ತಾವೆ. ಸಿರಿಧಾನ್ಯದಿಂದ ಏನು ಬರ್ತಕ್ಕಂಥ ಬೆಳೆ ಏನೋ ಇರ್ತಲ್ಲ, ಆ ಮೇವು ಅಂತ ಮೇವು ಅಂತಂತಾರೆ ನಮ್ಮಲ್ಲಿ. ಆ ಮೇವನ್ನು ಸಹಿತ ಒಂದು ಭತ್ತ ತೋರಿ, ಇದು ರಾಗಿ ತೋರಿ, ನವಣಿ ತೋರಿ, ಈ ಸಜ್ಜೆ ತೋರಿ, ಅವೆಲ್ಲ ಬರಗ ತೋರಿ, ಶಾವಿ ತೋರಿ, ಸಿರಿಧಾನ್ಯಗಳಲ್ಲಿ ಭಾಳ ಅದಾವು. ಅವನ್ನೆಲ್ಲ ನಾವು ಹೇಳ್ಕೊಂತ ಹೋದಂತಂದ್ರೆ ನಾವು ಪ್ರತಿಯೊಂದು ವೀಕ್ಷಣೆ ಮಾಡ್ಕೊಂತ ಬಂದಿದ್ದೇನೆ. ಈಗ ನಾನು ಆಲ್ರೆಡಿ ಅದನ್ನ ಯಾವ ಬೆಳೆ, ಆ ಬೆಳೆಯ ಒಂದು ವೈಶಿಷ್ಟ್ಯತೆ ಏನು, ಬೆಳೆಯ ವಿಧಾನ ಹೆಂಗ, ಆ ನಂತರ ಅದು ಏನು ಎದೆ ಅನುಕೂಲ ಆಕೈತಿ, ಮನುಷ್ಯಗೆ ಅನುಕೂಲ ಹೆಂಗೆ ಆಕೈತಿ, ಜಾನುವಾರುಗಳಿಗೆ ಹೆಂಗೆ ಅನುಕೂಲ ಆಕೈತಿ, ಅವನ್ನೆಲ್ಲ ನೋಡಿದಾಗ ನಾವು ಸ್ವಲ್ಪ ಇದನ್ನ ಹೆಜ್ಜೆ ಇಟ್ಟರೆ ಚಲೋ ಅಂತ ನನಗೊಂದು ಅನಿಸಿಕೆ ಆಗಿದೆ. ಈಗ ಅದು ಒಂದು ಯಾಕೆ ಅದನ್ನ ಬೆಳೆನ ಬೆಳಿಬೇಕಂತಂದ್ರೆ ನಾವು ಮುಂದೆ ಬದುಕು ಕಟ್ಕೋಬೇಕಂದ್ರೆ ನಾವು ಜೀವನನ ಭದ್ರತೆಯಾಗೆ ಸ್ವಲ್ಪ ಬದುಕ್ತಾ ಇದ್ದೇವೆ ನಾವು. ಸುಮ್ಮನೆ ನಾನು 10 ವರ್ಷ ಇದ್ದ ಸತ್ತು ಹೋಗುವಂಥ ವಸ್ತು ಅಲ್ಲ.
ಹೌದು.
ಇರೋಷ್ಟು ದಿನ ನಾವು ಒಳ್ಳೆಯ ಒಂದು ಆರೋಗ್ಯದಿಂದ ಇಟ್ಟುಕೊಂಡು ಮಾನವ ಸಂಕುಲನ ಅಭಿವೃದ್ಧಿಗೊಳಿಸೋದ ಮನುಷ್ಯನ ಒಂದು ರೈತನ ಗುರಿ. ಇವತ್ತು ಒಂದ್ಸರಿ ನಾ ಹೇಳಿದಾಗ ಹೇಳಿದ್ರು, ಆ ರೈತರ ಇವತ್ತು ಆ ವಿಷಯ ಬೆಳೆಗಳನ್ನ ಬೆಳೆದು ಒಂದು ಮಾನವ ಸಂಕುಲನ ಹಾಳು ಮಾಡ್ತಾ ಇದ್ದಾನೆ ಅಂತಂತಂದ್ರೆ, ರೈತನ ವಿಷಯಗಳನ್ನ ಒಂದು ವಿಷದ ಬೆಳೆಗಳನ್ನ ಬೆಳೆದು ಮಾನವ ಸಂಕುಲನ ಹಾಳು ಮಾಡ್ತಾ ಇದ್ದಾನೆ ಅಂತಂತಾರೆ.
ಈಗ ನಾವು ಎಲ್ಲಿ ಎಡವಾಕುಂತೀವಿ ಅದನ್ನು ತಪ್ಪನ್ನು ನಾವು ತಿದ್ದುಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಆದರೂ ಹಂತ ಹಂತವಾಗಿ ಸುಧಾರಿಸ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ ಸರ್.
ಹೌದು, ಭಾಳ ಒಳ್ಳೆ ವಿಷಯ ನೀವು ಅದ್ಭುತವಾಗಿ ಹೇಳಿದ್ರಿ. ಏನಂದರೆ ಬಹುಶಃ ನಮಗೆ ಮಾತ್ರ ಒಳ್ಳೇದಾಗಲ್ಲ, ಆದ್ದರಿಂದ ನಮಗೆ ಆರೋಗ್ಯ ಬರುತ್ತೆ, ಜೊತೆಗೆ ಅದರಿಂದ ಬರ್ತಕ್ಕಂಥ ಮೇವು ಅಂತ ಹೇಳಿದ್ರಲ್ಲ ನೀವು, ಜಾನುವಾರುಗಳಿಗೂ ಕೂಡ ಅದು ಒಳ್ಳೆ ಮೇವಾಗುತ್ತೆ, ಅದು ಕೂಡ ಒಳ್ಳೆ ಪುಷ್ಟಿಕರವಾದಂಥ ಆಹಾರ ಸಿಗ್ದಂಗೆ ಆಗುತ್ತೆ. ಮತ್ತು ಹೈನುಗಾರಿಕೆಯನ್ನು ಕೂಡ ಹಾಲು ಹೆಚ್ಚಿಗೆ ಬರಬಹುದು ಅದರಿಂದ.
ಹ್ಞೂ
ಸೊ ಹಂಗಾಗಿ ಇದೊಂದು ಯಾವ ಥರ ಅಂದರೆ ಮಲ್ಟಿಪಲ್ ಯೂಸ್ ಅಂತ, ಅಂದರೆ ಭಾಳ ಅನೇಕ ರೀತಿಯಾಗಿ ಇದನ್ನು ಬೆಳೆಗಳನ್ನು ನಾವು ಬಳಸ್ಕೊಳ್ಬೋದು ಅಂತ.
ಹ್ಞೂ
ಇವತ್ತು ಏನಾಗ್ತದೆ ಅಂತಂದರೆ ನಮ್ಮ ಸುಮಾರು ನಮ್ಮ ಭಾಗದಲ್ಲಿ ನಾನು ಗಮನಿಸಿರತಕ್ಕಂಥದ್ದು, ಯಾರೋ ಒಬ್ಬರು ರೈತರು ಏನೋ ಒಂದು ಬೆಳೆ ಹಾಕ್ತಾರೆ ಅಂದ್ಕೊಳ್ಳಿ, ಪಕ್ಕದಲ್ಲಿರೋರು ಅದನ್ನೇ ಹಾಕ್ತಾರೆ, ಇನ್ಯಾರೋ ಅದನ್ನು ನೋಡಿಕೊಂಡು ಅದನ್ನೇ ಹಾಕ್ತಾರೆ, ಏನೂ ವಿಚಾರನೆ ಮಾಡೋದಿಲ್ಲ. ನೀವು ಒಂದು ಮಾತು ಪದೇ ಪದೇ ಹೇಳ್ತಾ ಇದ್ರಿ, ವಿಚಾರ ಮಾಡಿ, ಇದು ರೈತರಿಗೆ ನೀವು ಕೊಡ್ತಕ್ಕಂತಹ ನೇರವಾದ ಸಂದೇಶ.
ಹೌದು,
ನೀವು ಯಾವುದೇ ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಅದರ ಬಗ್ಗೆ ಅಧ್ಯಯನ ಮಾಡಿ ತಿಳ್ಕೊಳ್ಳಿ, ಯಾವ ಸಂದರ್ಭದಲ್ಲಿ ಯಾವ ಟೈಮ್ನಲ್ಲಿ ಅದು ಬೆಳೀಬೇಕು, ಯಾವ ಟೈಮ್ಗೆ ಒಳ್ಳೆ ಮಾರ್ಕೆಟ್ ಬರುತ್ತೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋ ಮಾತನ್ನು ನಿಮ್ಮ ಮಾತುಗಳಲ್ಲಿ ಚೆನ್ನಾಗಿ ಹೇಳಿದ್ರಿ.
ಅರ್ಥೈಸ್ಕೋದು.
ಸೊ ಹಂಗಾದ್ರೆ ನೀವು ಸಿರಿಧಾನ್ಯ ಬೆಳಿಬೇಕು ಅಂತ ನೀವು ಒತ್ತು ಕೊಟ್ಟು ಹೇಳಿದ್ರಲ್ಲ, ಇದಕ್ಕೆ ನೀರು, ಯಾಕಂದರೆ ಈಗ ನೀರಾವರಿ ಬೇಸಾಯ, ಒಣ ಬೇಸಾಯ ಅಂತೆಲ್ಲ ಇರುತ್ತೆ. ಕೆಲವರು ಬರೀ ಮಳೆಯನ್ನು ನಂಬಿಕೊಂಡೇ ಬೆಳೀತಕ್ಕಂಥ ಬೆಳೆಗಳು ಇರ್ತವೆ. ಇವತ್ತು ನಮ್ಮ ಭಾರತದ ಬೇಸಾಯ ಮಳೆಯೊಂದಿಗಿನ ಜೂಜಾಟ ಅಂತ ಕರಿತೀವಿ ನಾವು. ಸೊ ಹಂಗಾಗಿ ಈ ಬೆಳೆಗಳಿಗೆ ನೀರೇನಾದರೂ ಜಾಸ್ತಿ ಬೇಕಾಗುತ್ತಾ ಹೆಂಗೆ ಅಂತ? ಯಾಕಂದರೆ ಕೆಲವು ಜನ ಭಯ ಬೀಳ್ಬೋದು, ನಮ್ಮಲ್ಲಿ ಬೋರ್ವೆಲ್ ಇಲ್ಲ, ನೀರಾವರಿ ಇಲ್ಲ ಅಂತ. ನೀರು ಜಾಸ್ತಿ ಬೇಕಾ ಅಥವಾ ಕಡಿಮೆ ನೀರಿದ್ರೂ ಪರವಾಗಿಲ್ವಾ?
ಈಗ ಸಿರಿಧಾನ್ಯ ಬೆಳಿಬೇಕಂತಂದ್ರೆ ಅದಕ್ಕೇನು ಜಗ್ಗಷ್ಟು ನೀರು ಹಾಯಿಸಿ ಬೆಳಿಬೇಕಂತ ಬೆಳೆಯಲ್ಲ.
ಹಾಂ
ಅದಕ್ಕೆ ಒಂದೊಂದು ಬೆಳೆಗೆ ಇಷ್ಟ ಪ್ರಮಾಣದ ಇಷ್ಟ ಮಿಲಿ ಲೀಟ್ರಲ್ಲಿ ನೀರು ಬೇಕಂತ ಒಂದು ಒಂದು ಪದ್ಧತಿ ಇದೆ.
ಹ್ಞೂ ಹಾಂ ಹಾಂ
ಅದು ಒಂದು ಸಿರಿಧಾನ್ಯ ಒಳಗೆ ಬಂದಾಗ ಪ್ರತಿಯೊಂದು ಮಣ್ಣಿನ ಗುಣಧರ್ಮ ಅನುಗುಣವಾಗಿ ಇಷ್ಟು ಪ್ರಮಾಣದ ನೀರು ಇತ್ತಂದ್ರೆ ಆ ಧಾನ್ಯ ಬೆಳಿತೈತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾದಂಥ ಒಂದು ಪದ್ಧತಿ ಇದೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದ್ರೆ ಸಿರಿಧಾನ್ಯಗಳನ್ನು ನಾವು ಬೆಳಿಬೇಕಂದ್ರೆ ಹೆಚ್ಚಿಗೆ ನೀರಿನ ಪ್ರಮಾಣ ಬೇಕಾಗಿಲ್ಲ.
ಓಕೆ.
ಸ್ವಲ್ಪ ತೇವಾಂಶದಲ್ಲಿ ಸ್ವಲ್ಪ ತೇವಾಂಶದಲ್ಲಿ ದೊಡ್ಡ ಬೆಳೆಯನ್ನು ಬೆಳಿಬೋದು.
ಹ್ಞೂ
ಇವತ್ತು ಆ ಬೆಳೆ ಬೆಳೆಯಕ್ಕೆ ಯಾಕೆ ಪ್ರಯತ್ನ ಮಾಡೋದು ಅಂತಂತಂದ್ರೆ, ಎಲ್ಲವೂ ನಾವು ಬೆಳೆದದ್ದನ್ನು ನಾವು ಇಡೀ ಒಂದು ಜಗತ್ತಿಗೆ ಅನ್ನ ಹಾಕ್ಬೇಕಂದ್ರೆ ಶುದ್ಧವಾದ ಒಂದು ಒಳ್ಳೆಯ ಧಾನ್ಯಗಳನ್ನು ನಾವು ಕೊಟ್ಟಿವಿ ಅಂತಂದ್ರೆ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಒಂದು ಹೆಜ್ಜೆ ನಡೆಸ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಒಳ್ಳೆ ವಿಷಯ, ಭಾರಿ ಒಳ್ಳೆ ವಿಷಯ. ಕಡಿಮೆ ನೀರಲ್ಲಿ ಇವಾಗ ಉದಾಹರಣೆಗೆ ನೀವು ಕಬ್ಬು, ಭತ್ತ ಅದನ್ನೆಲ್ಲ ತೊಗೊಂಡ್ರೆ ತುಂಬ ನೀರು ಬೇಕು ಅದಕ್ಕೆ.
ಎಲ್ಲ ಭೂಮಿ ಎಲ್ಲ ಹಾಳಾಗಿ ಹೋಗಿದ್ದಾವೆ.
ಅದೇ ಹಾಂ, ಹೌದು ಹೌದು, ಹ್ಞೂ ಹೌದು ಹೌದು,
ಭತ್ತಕ್ಕೆ ನೀರು ಹಾಸಿ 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 ಗೊಬ್ಬರ ಹೊಡೆದು ಕೆಮಿಕಲ್ಸ್ ಹೊಡೆದು ಹೊಡೆದು ಅದು ಕಾಲಿಟ್ರೆ ಈಗ ಸ್ಪಂಜ್ ಒಂದು ನಮೂನೆ ಮೃದು ಮೃದು ಇರ್ಬೇಕು. ಹೆಂಗಾಯ್ತಂದ್ರೆ ಕಲ್ಲು ಮ್ಯಾಗಿಟ್ಟಂಗೆ ಹಾಕವು.
ಅದೇ ಅದೇ ಅದೇ.
ಯಾಕೆ ಅಂತಂದ್ರೆ ನಾವು ಅದಕ್ಕೆ ಆ ಬೆಳೆಗೆ ತಕ್ಕಂಥ ನೀರು ಹಾಸ್ಬೇಕು, ಬೆಳೆ ತಕ್ಕಂಥ ಗೊಬ್ಬರ ಕೊಡ್ಬೇಕು.
ಸೊ ಅಂದರೆ ನೀವು ಹೇಳೋದು ನೋಡಿದ್ರೆ ಸಿರಿಧಾನ್ಯ ಬೆಳೆಯೋದು ಆ ಭೂಮಿಗೂ ಒಳ್ಳೆಯದು ಅಂತ, ಒಳ್ಳೆಯದು ಅಂತಕ್ಕಂಥದ್ದು.
ಹಾಂ, ಒಳ್ಳೇದು. ಹೌದು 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 ಹೌದು
ಕಡಿಮೆ ನೀರಾವರಿಯಲ್ಲಿ ಹೆಚ್ಚಿನ ಬೆಳೆಯನ್ನು ಪಡೆದು ನೀವು ಇಡೀ ಪ್ರಪಂಚವನ್ನೇ ಹಸಿವು ಮುಕ್ತ ಪ್ರಪಂಚ ಮಾಡ್ಬೋದು ಅಂತ ನಿಮ್ಮ ಮಾತಿನಲ್ಲಿ ನೀವು ಹೇಳಿದ್ರಿ.
ಹೌದು
ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ವಿಶ್ವಸಂಸ್ಥೆಯವ್ರು ಮಾಡಿದ್ದಾರೆ, SDG ಅಂತ. ಅದರಲ್ಲಿ ಒಂದು ಗೋಲ್ಸಲ್ಲಿ ಅವ್ರು ಹೇಳ್ತಾರೆ ಝೀರೋ ಹಂಗರ್, ಅಂದರೆ ಹಸಿವು ಮುಕ್ತ ದೇಶಗಳು ಮಾಡಬೇಕು ಅಂತ.
ದೇಶಗಳು.
ಬಹುಶಃ ಅದೊಂದು ಬಹಳ ಒಳ್ಳೆಯ ಒಂದು ಮಾರ್ಗ ಆಗ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಮನೋಭಾವನೆ. ಪ್ರತಿಯೊಂದು ರೈತರು ಇದನ್ನ ಅರ್ಥ ಮಾಡಿಕೊಂಡು ಆಮೇಲೆ ಜೊತೆಗೆ ಜನ, ಸಾಮಾನ್ಯ ಜನರು ನಾವು ಅದನ್ನು ಬಳಸಲಿಕ್ಕೆ ಶುರು ಮಾಡಿದ್ದೇ ಆದರೆ ಒಳ್ಳೆಯ ಪರಿಣಾಮವನ್ನು ನಾವು ನೋಡಬಹುದು ಅಂತಕ್ಕಂಥದ್ದು. ಹಂಗಾದ್ರೆ ನೀವು ಇಷ್ಟೊತ್ತು ನಾವು ಈಗ ಹೇಗೆ ನಡೀತಾ ಇದೆ ನಮ್ಮ ಆಹಾರ ಪದ್ಧತಿ ಮತ್ತು ಸಿರಿಧಾನ್ಯ ಬಗ್ಗೆ ಮಾತಾಡಿದ್ರೆ, ಒಂದು ಪ್ರಶ್ನೆ ಏನಂತಂದರೆ, ಹಿಂದಿನ ಕಾಲದಲ್ಲಿ ರೈತರು ಹೆಂಗೆ ಆರೋಗ್ಯವನ್ನು ಕಾಪಾಡ್ಕೊಂಡು, ಅವರೇನು ಸಿರಿಧಾನ್ಯಗಳನ್ನೇ ಬಳಸ್ತಾ ಇದ್ದಾರೆ ಹೆಚ್ಚಾಗಿ ಅಥವಾ ಹೇಗೆ ಅಂತ, ಆಹಾರ ಪದ್ಧತಿ ಹೇಗಿತ್ತು ಮತ್ತು ಅವ್ರು ಯಾವ ಥರ ಅವರು ಆರೋಗ್ಯ ಮತ್ತು ಬದುಕನ್ನು ನಡೆಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಈಗ ಏನಾಯ್ತಂದ್ರೆ ಸರ, ಒಂದು ಇವೆಲ್ಲ ಸಿಗ್ಬೇಕಂದ್ರೆ ಗ್ರಾಮೀಣ ಪ್ರದೇಶದೊಳಗೆ ಸಿಗ್ತಾವೆ.
ಹಾಂ,
ಗ್ರಾಮೀಣ ಪ್ರದೇಶದಾಗ ಸಿರಿಧಾನ್ಯಕ್ಕಿಂತ ಮುಖ್ಯ ಹಿರಿಯರು ಸಿಗ್ತಾರೆ.
ಹೌದು ಹೌದು, ಒಂದು ಅದಂತೂ ಭಾಳ ವಿಷಯ.
ಈಗ ನಾವು ಏನಂದ್ರೆ ಪುಸ್ತಕ ತೆಗೆದ್ರೆ ನಾವು ಪುಸ್ತಕ ಓದ್ಬೋದು, ಬಟ್ ಒಬ್ಬ ವ್ಯಕ್ತಿ ಸಿಕ್ಕ ಅಂತಂದ್ರೆ ಆ ಸಿರಿಧಾನ್ಯ ಬಗ್ಗೆ ಪೂರ್ತಿ ವಿಸ್ತಾರ ಹೇಳ್ಬಿಡ್ತಾನೆ ನಾವು.
ಹ್ಞೂ ಹ್ಞೂ ಹೌದು. ಹ್ಞೂ
ಅದನ್ನ ಏನು ನಾವು ಹೆಂಗೆ ಬೆಳೆದಿದ್ವಿ, ಹೆಂಗೆ ನಾವು ತೆಗೆದ್ವಿ, ಅದರಿಂದ ಹೆಂಗೆ ನಾವು ಉಂಡಿವಿ, ಅನಂತರ ನಾವು ಇವತ್ತಿಗೆ ನಾವು ಇರೋ ಮಟ್ಟ ಹೆಂಗೆ ಅದೀವಿ ಅನ್ನೋದನ್ನ ಅವನ ಮಾದರಿಯಾಗಿ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಎಕ್ಸಾಂಪಲ್ ಅಂದ್ರೆ 70ರಿಂದ ಮುಂದಿನ ರನ್ನಿಂಗ್ ಮುಂದೆ ಏನು ಬರ್ತಾರೆ, 70ರಿಂದ ಮುಂದೆ ಬರ್ತಾರೆ, 70, 80, 90 ಇರ್ತಾರಲ್ಲ, ಅವ್ರಿಗೆ ಪರ್ಫೆಕ್ಟಾಗಿ ಗೊತ್ತೈತೆ ಅದು.
ಹೌದು. ಹ್ಞೂ ಅಂದರೆ ತುಂಬ ಅನುಭವ ಇರುತ್ತೆ ಅವ್ರಿಗೆ,
ಅವ್ರಿಗೆ ತುಂಬ ಎಲ್ಲ ಅವ್ರು ಬಾಯ್ ಬಿಟ್ರಂದ್ರೆ ಚಾಪ್ಟರ್ ಅದನ್ನ ಓಪನ್ ಮಾಡಿ ಹೇಳ್ತಾರೆ ಅವರು.
ಎಲ್ಲ ಒಂಥರ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ, ಡಿಕ್ಷನರಿ ಥರ.
ಹಾಂ, ಅವ್ರು ಹೇಳ್ತಾರೆ, ಅವ್ರು ನಿಮ್ಮ ಮತ್ತೆ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾರೆ ಅವರು.
ಹಾಂ ಹಾಂ
ಅಂದರೆ ಮನುಷ್ಯನಲ್ಲಿ ಇರ್ತಕ್ಕಂಥ ರೋಮಗಳ ಸಹಿತ ಅಷ್ಟು ಸೀದಾ ಇರ್ಬೇಕು.
ಹ್ಞೂ ಹೌದು.
ಅಂದ್ರೆ ಅವತ್ತಿನ ಹಿರಿಯರು ಯಾಕೆ ಅಷ್ಟು ಒಂದು ಅವ್ರಂತೇಳಿ ಭಾಷೆ ಹಾಗೂ ಅವ್ರಂತೆಲ್ಲ ಸಾಮರ್ಥ್ಯ ಹೇಗಿತ್ತು ಅಂತಂದ್ರೆ, ಆಹಾರದಲ್ಲಿ ಭಾಳ ಪೌಷ್ಟಿಕತೆಯಿಂದ ಉಂಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ತಾವ ಕಲೆ ಒಂದು ಆ ಧಾನ್ಯಗಳನ್ನು ಕೈಯಲ್ಲಿ ಬೀಸ್ಕೊಂಡು ಕುಟ್ಟುಕೊಂಡು ಅವನ್ನೆಲ್ಲ ತಾವ ಸ್ವ ಒಂದು ಇಚ್ಛೆಯಿಂದ ಅದನ್ನು ಮಾಡಿಕೊಂಡು ಅದನ್ನು ಮಾಡ್ತಿದ್ರು.
ಹ್ಞೂ ಹೌದು.
ಈ ಸಿರಿಧಾನ್ಯ ಅಂತಂತ ಬಂದಾಗ ಈಗ ನವಣಿ, ಈಗ ರಾಗಿ, ಅನಂತರ ನಮ್ಮಲ್ಲಿ ಸಜ್ಜೆ, ಬರಗ, ಊದಲು ಏನದ ಅಂತಂದ್ರೆ ಅವ್ರು ತಮಗೆ ಏನು ಬೇಕು, ಯಾವ ಹಂತಕ್ಕೆ ಬೇಕು ತಮ್ಮ ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡ್ಬಿಟ್ರು ಅವರು.
ಹ್ಞೂ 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 ಹ್ಞೂ
ಈಗ ನಾವು ಸಿರಿಧಾನ್ಯ ಬೇಕಂತಂದಾಗ ಸಿರಿಧಾನ್ಯ ಕೌಂಟ್ರ್ ಹಾಕ್ತಾರೆ ಈಗ ಪಟ್ಟಣ ಪ್ರದೇಶದಲ್ಲಿ.
ಹೌದು.
ಅದಕ್ಕಾದ ಸಿರಿಧಾನ್ಯ ಕೌಂಟ್ರ್ ಹಾಕ್ತಾರೆ. ಏ ಇದು ಸಿರಿಧಾನಪ್ಪ ಸಿರಿಧಾನ್ಯ ಅಂತ ಹೋಗ್ತಾರೆ, ಕೌಂಟ್ರ್ ಪಾಳೆ ಹಾಕ್ತಾರೆ.
ಹ್ಞೂ
ಹಂಗಲ್ಲ ನಮ್ಮ ರೈತರು ಚೀಲದಲ್ಲಿ ಬಿಚ್ಚಿ ಅವು ತಮ್ಮಲ್ಲೇ ಇಟ್ಕೊಂಡು ತಾಮಗೆ ಏನು ಬೇಕೋ ಅದನ್ನೆಲ್ಲ ಇಟ್ಕೊಂಡು ಜೀವನ ಮಾಡ್ಕೊಂತ ಬಂದಂಥ ಶೈಲಿ ಹಿಂದಿನಪ್ಪ ಒಂದು ಬದುಕು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಹಂಗಲ್ಲ, ಮಾರಿ ATMನ ರೊಕ್ಕ ಇಡೋದು, ಹೋಗಿ ನಾವು ಈ ಮಾರ್ಕೆಟ್ನಲ್ಲಿ ಯಾವ್ದಾದ್ರು ಏನು ರಿಲಯನ್ಸ್ ಮಾರ್ಕೆಟ್ ಅಂತಲ್ಲೆಲ್ಲ ನಾವು ಪುಷ್ ಮಾಡಿ ನಾವು ತೊಗೊಂಬರ್ಬೇಕಾಯ್ತಿ.
ಹಾಂ ಹಾಂ ಹೌದು ಹೌದು.
ನಾವು ಬೆಳೆದಂತನ ನಮಗೆ ಕಣ್ಣಾಚಿ ಅದನ್ನು ಪಾಕೆಟ್ ನೋಡಿ ತರ್ಬೇಕಾಯ್ತಿ. ಯಾಕೆ ನಮ್ಮ ರೈತರು ಇಷ್ಟು ಅದನ್ನು ರೇಟ್ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ ಅಂದರೆ ರೇಟ್ ಜಾಸ್ತಿ ಮಾಡ್ತಾರೆ. ಹ್ಞೂ
ಸಿರಿಧಾನ್ಯಗಳು ಯಾಕೆ ಅಂತಂದ್ರೆ ಹಿಂದಿನ ಹಿರಿಯರು ಯಾಕೆ ಅದನ್ನು ಮಾಡ್ತಾರೆ ಅಂತಂದ್ರೆ, ಇವತ್ತೆಲ್ಲ ನಾವು ವೆಹಿಕಲ್ ಆಗಿದ್ದೇವೆ, ಗಾಡಿಗಳಾಗಿದ್ದಾವೆ, ಯಂತ್ರೋಪಕರಣಗಳಾಗಿದ್ದಾವೆ.
ಹ್ಞೂ ಹ್ಞೂ
ಅವತ್ತೆಲ್ಲ ಸ್ವ ಇಚ್ಛೆಯಿಂದ ನಡೆದೇ ಅವರವರ ಒಂದೊಂದು ವೃತ್ತಿಗಳನ್ನು ಮಾಡ್ತಿದ್ರು ಅವರು.
ಹೌದು.
ಸುಮಾರು ಇವತ್ತು ನೀವು ಹೇಳ್ತಿದ್ರಿ ಸೈಕಲ್ ಮೀಟ್ರ್ ಬೇಕು, ಅವತ್ತೆಲ್ಲ ಸೈಕಲ್ ಮೀಟ್ರ್ ಇದ್ವು, ಎಲ್ಲ ಕಾಲ್ನಡಿಗೆಲ್ಲ ಹೋಗ್ತಿದ್ರು ಅವರು.
ಹ್ಞೂ ಹೌದು. ನಡ್ಕೊಂಡೇ ಹೋಗ್ತಾಯಿದ್ರು. ಹ್ಞೂ
ಹಾಂ, ಕಾಲ್ನಡಿಗೆ ಹೋದ್ರೆ ಇವತ್ತು 1 ಕಿಲೋಮೀಟ್ರ್ ಹೋದ ಮನುಷ್ಯ ಒಂದು ನಿಸ್ಸಹಾಯಕ ಹಾಕನ.
ಹ್ಞೂ ಮತ್ತು ಅವತ್ತು ಆಸ್ಪತ್ರೆಗಳು ಎಲ್ಲಿದ್ವು?
ಅವತ್ತು ಆಗ್ತಿದ್ದಿಲ್ಲ ಅವರು. ಎಲ್ಲಿದ್ವು ಎಲ್ಲಿದ್ವು ಎಲ್ಲ ಅಲ್ಲ, ತಾವ ಒಂದು ಆಹಾರದಲ್ಲಿ ಅದನ್ನ ಯಾಕೆ ಕುಣ್ತಿದ್ವಿ ಇವತ್ತು ಬಿಟ್ಟು ಬಿಡೋದು, ನಾಳೆ ಇದು ನೋಡೋಣ ಅಂತಂತ ಅವ್ರು ಹೇಳ್ತಿದ್ರು, ಬೇಕಾಗಿದ್ದಿಲ್ಲ.
ಹಾಂ, ಡಾಕ್ಟ್ರೇ ಬೇಕಾಗಿರಲಿಲ್ಲ. ಹಾಂ,
ಆ ನಂತರ ಅವ್ರಿಗೆ ಏನಿತ್ತಂದ್ರೆ ಮನುಷ್ಯನಲ್ಲೇ ಒಂದು ಧೈರ್ಯ ಇತ್ತು ಅವ್ರಂತಾರೆ. ಇವತ್ತು ಇಷ್ಟೆಲ್ಲ ಐತಂದ್ರೆ ಮನುಷ್ಯ ಧೈರ್ಯ ಕಳ್ಕೊತಾ ಇದ್ದಾನೆ. ಒಂದು ಸ್ವಲ್ಪ ಏನೋ ಸೊಳ್ಳೆ ಕಟ್ತಿದ್ರೆ ಸೊಳ್ಳೆ ಕಟ್ತಿ ಇಂಜೆಕ್ಷನ್ ಮಾಡ್ಸ್ಕೊಂಬರ್ಬೇಕು ಅಂತಾನೆ.
ಹೌದು.
ಅಂದ್ರೆ ಇವನಂತ ಆ ಸಾಮರ್ಥ್ಯ ಒಂದು ಹಾವು ಕಡಿದ್ರು ಸಹಿತ ಸಾಮರ್ಥ್ಯ ಮಾಡೋಂಥ ಹಿಂದೆ ಶಕ್ತಿ ಇತ್ತು ಇವತ್ತ ಏನಾಗ್ಬಿಟ್ಟಂದ್ರೆ ಭಯಭೀತರ ಆಗಿಬಿಟ್ಟದ್ರಿ, ಸ್ವಲ್ಪ ಹೆಚ್ಚಿಗೆ ಕೆಮ್ಮಾದಂತಂದ್ರೆ ಅವ್ರ ಮಗ್ಳಿಗೆ ಕುಂದ್ರದಲ್ಲ, ಯಾವ ಅವ್ರ ಮಗ್ಳಿಗೆ ಕೂತ್ಕೊಂಡು ನಾನು ಎಲ್ಲಿ ರೋಗ ತಗಲತ್ತೈತೆ ಅಂತ ಹೇಳ್ತಾರೆ.
ನಿಜ ನಿಜ. ಅದು ದೌರ್ಬಲ್ಯ. ಇತ್ತು. ತುಂಬ ಭಯ ಬೀಳ್ತಾರೆ. ಏನಾಯ್ತು, ಹೌದು ಹೌದು.
ಇವತ್ತು ಬೆಂಗಳೂರು ಸಿಟಿಯಲ್ಲಿ ನಾವು ಎಲ್ಲರ ನಾವು ವೆಹಿಕಲ್ನಾಗ ಟ್ರಾಫಿಕ್ ಏರಿಯಾದಾಗ ಹೋದಂತಂದ್ರೆ ಸ್ವಲ್ಪ ಕೆಮ್ಮಿದ ದೂರ ಅಷ್ಟು ಜನ ದೂರ ಹೋಗ್ಬಿಡ್ತಾರೆ.
<laughs> ಹೌದು, ಭಯ ಅವ್ರಿಗೆ.
ಆದರೆ ಅದಕ್ಕೆ ಅಂದ್ರೆ ಅವತ್ತು ಹಿಂದೆ ಪೂರ್ವಜರು ಇದ್ದಿಲ್ಲ, ಅವತ್ತು ತಿನ್ನಂಥ ಆಹಾರ ಹಾಗೂ ಅವರು ಇರ್ತಕ್ಕಂಥ ಒಂದು ಒಂದು ಇರ್ತಕ್ಕಂಥ ದೇಹದ ಬಲಾಢ್ಯ ಅದು ಅವು ಸರಿಯಾಗಿತ್ತು ಅಂತಂದು ಹಿಂದೆ ಹಿರಿಯರು ಇದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಹಿಂದಲೂ ಇವತ್ತು ತಿಳ್ಕೊಬೇಕಾಯ್ತು ಅಂತಂದ್ರೆ ಅದನ್ನು ಹಿಂದಲದ ಬದುಕನ್ನು ವಿಚಾರ ಮಾಡಿ ಹೆಜ್ಜೆ ಇಡ್ಬೇಕಂತ ಹೇಳ್ತಾರೆ ಸರ್.
ಒಳ್ಳೆ ತುಂಬ ಆರೋಗ್ಯವಾಗಂಥ ಇದು. ನಾನು ನನ್ನ ತಾತ ಅಜ್ಜಿ ಅವ್ರನ್ನೆಲ್ಲ ನೋಡಿದ್ದೆ. ಅವರು ನಮ್ಮ ತಾತ ಇದ್ದರು, ನಾ ಸುಮಾರು ಹತ್ತತ್ರ ಒಂದು 80 ಹತ್ತತ್ರ 90 ವರ್ಷವರೆಗೂ ಬದುಕಿದ್ರು. ಅವರು ಕೈಗಳು ಎಷ್ಟು ಗಟ್ಟಿಯಾಗಿರೋ ಅಂದರೆ ಅವ್ರೇನಾದ್ರು ಕೋಪ ಬಂದ ಒಂದು ಬಿಟ್ಟರೆ ಅಲ್ಲಿ ಬೀಳ್ತಿದ್ವಿ ನಾವು, ಅಷ್ಟು ಸ್ಟ್ರಾಂಗ್ ಆಗಿದ್ದರು ಅವರು.
ಹಾಂ, ಹೌದು
ಅಂದರೆ ಇದಕ್ಕೆ ಕಾರಣ ಎಲ್ಲೋ ಒಂದು ಕಡೆ ಅವರ ಆಹಾರ ಪದ್ಧತಿನೇ ಇರಬಹುದು ಅಂತಕ್ಕಂಥದ್ದು ಇಲ್ಲಿ ನಮಗೆ ಸಾಬೀತಾಗ್ತದೆ.
ಹೌದು ಹೌದು,
ಸೊ ಹಾಗಾಗಿ ಹೆಚ್ಚಿನ ದೀರ್ಘಾಯುಷ್ಯ ಪಡೆಯೋದಕ್ಕೆ ಮತ್ತು ಒಳ್ಳೆಯ ಆರೋಗ್ಯವನ್ನು ಮತ್ತು ಶಕ್ತಿಯುತವಾಗಿ ನಮ್ಮ ಜೀವನವನ್ನು ಅನುಭವಿಸೋದಕ್ಕೆ ನಮ್ಗೆ ಆರೋಗ್ಯ ಬೇಕೇ ಬೇಕು.
ಬೇಕು ಬೇಕು.
ಹಾಗಾಗಿ ಸಿರಿಧಾನ್ಯಗಳು ಆ ನಿಟ್ಟಿನಲ್ಲಿ ನಮಗೆ ಹೆಲ್ಪ್ ಮಾಡ್ತವೆ ಅಂತಕ್ಕಂಥದ್ದು ಒಂದು ಅಂಶವನ್ನು ನೀವು ಹೇಳಿದ್ರೆ, ಹಿಂದಿನವರು ಅದನ್ನೇ ಪಾಲನೆ ಮಾಡ್ಕೊತ ಬರ್ತಾಯಿದ್ರು. ನಾವು ಯಾಕೆ ಅದನ್ನು ಬಿಟ್ಟು ಪಾಶ್ಚಾತ್ಯೀಕರಣ, ನಾವು ಏನು ಪಾಶ್ಚಾತ್ಯರು ಬೇರೆ ದೇಶದಿಂದ ತಂದಂಥ ಆಹಾರ ಪದ್ಧತಿಗಳು, ಇವತ್ತು ಪಿಜ್ಜಾ ಬರ್ಗರು ನಾವು ತಿನ್ನೋ ಆಹಾರ ನೋಡಿಬಿಟ್ರೆ
ಹಾಂ, ಅದ ಅಲ್ಲ, ನಾವೀಗ ಅಂತಾರಾಷ್ಟ್ರೀಯ ಇದಂದ್ರೆ ಬೇರೆ ದೇಶದ ನಾವು ಬೆಳೆಗಳನ್ನ ಬೆಳೆಯಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಹ್ಞೂ ಹಾಂ ಹೌದು, ಬಿಟ್ಬಿಡ್ತಾ ಇದ್ದೀವಿ.
ನಾವು ನಮ್ಮ ದೇಶಿ ಬೆಳೆಗಳನ್ನ ಹಾಳು ಮಾಡ್ತಾ ಇದ್ದೇವೆ. ನಾವು ನಮ್ಮ ದೇಶಿ ಬೆಳೆಗಳನ್ನ ನಾವು ಅದನ್ನು ತುಳಿದು ಅವ್ರ ವಿದೇಶಿ ಬೆಳೆಗಳನ್ನು ನಾವು ಮಾರ್ಪಾಡಾಗಿದ್ದೇವೆ.
ಹೌದು ಹೌದು, ಅದು ಹ್ಞೂ
ನಾವು ಆ ವಿದೇಶಿ ಬೆಳೆಗಿಂತ ಮುಖ್ಯ ನಮ್ಮ ದೇಶಿ ಬೆಳೆಗಳನ್ನ, ದೇಶಿ ಆಕಳುಗಳನ್ನ ಬೆಳೆದ್ರೆ ನಾವು ಇನ್ನು ಬದುಕು ಕಟ್ಕೊಂಡ್ರೆ ಮಾತ್ರ ಚಲೋ ಆಗತ್ತೆ ಅಂತ ನನ್ನ ವಿಚಾರ.
ಹೌದು ಹೌದು, ಹ್ಞೂ ಬಹಳ ಒಳ್ಳೆಯ ವಿಚಾರ ಇದು, ಬಹಳ ಒಳ್ಳೆಯ ಒಂದು ಸಂದೇಶ ನಮ್ಮ ಎಲ್ಲ ರೈತ ಬಂದವರಿಗೆ. ಸೊ ಹಾಗಾದರೆ ನೀವು ಇಷ್ಟೆಲ್ಲ ಅನುಕೂಲ ಇದ್ಕೊಂಡು ರೈತರ ಈ ಒಂದು ಸಿರಿಧಾನ್ಯ ಬೆಳೆಗಳಿಂದ ಇಷ್ಟು ಅನುಕೂಲ ಇದೆ, ಇಷ್ಟು ಉಪಯೋಗ ಆಗುತ್ತೆ, ನಾವು ಬದುಕ್ಬೋದು ಹೆಚ್ಚು ಕಾಲ, ಒಳ್ಳೆಯ ಆರೋಗ್ಯ ಬರ್ಬೋದು ಅಂತ ಹೇಳಿದಾಗ ಸರ್ಕಾರ ಮತ್ತು ಕೃಷಿ ಇಲಾಖೆ ಈ ಸಾವಯವ ಬೆಳೆಗಳನ್ನು ಬೆಳೆದಾಗಿರ್ಬೋದು ಅಥವಾ ಸಿರಿಧಾನ್ಯಗಳ ಬೆಳೆ ಆಗಿರ್ಬೋದು, ಯಾವ ಥರ ನಿಮ್ಮ ರೈತರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಥವಾ ಯಾವ ಥರ ರೈತರಿಗೆ ಒಂದು ಎನ್ಕರೇಜ್ಮೆಂಟ್ ಅಂತಾರಲ್ವ, ಯಾವ ಥರ ರೈತರನ್ನು ಉತ್ತೇಜಿಸ್ತಾರೆ ಅಂತ ಏನು ಅದ್ರ ಪಾತ್ರ ಇದೆಯಾ, ಸರ್ಕಾರದ ಪಾತ್ರ ಏನಾದರೂ?
ಈಗ ಸರ್ಕಾರ ಅಂದಾಗ ಏನಾಯ್ತಂದ್ರೆ ಎಲ್ಲಿ ಕೆಡದತ್ತಿ ಸುಧಾರಣೆ ಮಾಡೋಂಥ ಶಕ್ತಿ ಸರ್ಕಾರಕ್ಕೆ ಇರ್ತೈತಿ.
ಹ್ಞೂ ಹ್ಞೂ ಹಾಂ
ಪ್ರತಿಯೊಂದನ್ನು ಹಂತನ ಸುಧಾರಣೆ ಮಾಡೋಂಥ ಸ್ಥಿತಿಯನ್ನು ಸರ್ಕಾರ.
ಹ್ಞೂ
ಈಗ ಸರ್ಕಾರ ಏನು ಮಾಡ್ತಂತಂದ್ರೆ ಅದನ್ನು ಯಾರಿಗೆ ಉತ್ತೇಜಿಸ್ಬೇಕು? ರೈತರಿಗೆ ಉತ್ತೇಜಿಸ್ಬೇಕು, ಅಂದ್ರೆ ಪ್ರಸ್ತಾಪ ಮಾಡಿಸ್ಬೇಕು ಅದನ್ನು.
ಹೌದು. ಹ್ಞೂ ಹ್ಞೂ
ಅಂದ್ರೆ ಅವರ ಬೆಳೆಯರ. ಈಗ ಸರ್ಕಾರ, ಈಗ ಅಧಿಕಾರಿಗಳು ಅವರ ಬೆಳೆಯರಲ್ಲ, ರೈತಗೆ ಅದನ್ನ ಪ್ರಚೋದನೆ ಕೊಡೋ ಅಂದ್ರೆ ಪಾಠಶಾಲೆ ಹಾಕ್ಬೇಕು ಅದನ್ನು.
ಹೌದು, ಕರೆಕ್ಟು.
ರೈತರಿಗೆ ಪಾಠಶಾಲೆ ಹಾಕ್ತಾರೆ. ಅಂದ್ರೆ ಏನಂತಂದ್ರೆ ಈಗ ಸಾವಯವ ಕೃಷಿ ಅಂತ ಬಂದಾಗ ಸಾವಯವ ಕೃಷಿ ಹೆಂಗೆ ಮಾಡ್ಬೇಕು, ಹೆಂಗೆ ಅದನ್ನು ಬದುಕು ಕಟ್ಕೋಬೇಕು, ಅದನ್ನ ಸಾವಯವ ಕೃಷಿಯಿಂದ ಏನಾಕೈತೆ ಅನ್ನೋದನ್ನು ವಿಡಿಯೋ ಮುಖಾಂತರ ತೋರಿಸ್ತಾರೆ, ಪ್ರಾಕ್ಟಿಕಲ್ ಲ್ಯಾಂಡಿಗೆ ತೋರಿಸ್ತಾರೆ.
ಹ್ಞೂ ಹೌದು.
ಯಾವ ರೈತ ಸಾವಯವ ಕೃಷಿ ಮಾಡಿರ್ತಾನೆ ಆ ಲ್ಯಾಂಡ್ ವಿಸಿಟ್ ಮಾಡಿಸ್ತಾರೆ ಕೃಷಿ ಅಧಿಕಾರಿಗಳು.
ಹ್ಞೂ
ಸರ್ಕಾರದವರು. ಆನಂತರ ಅವರಿಗೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ, ಅದನ್ನ ಹೋಗಿ ನೋಡ್ರಿಪ್ಪ ಅಲ್ಲಿ ಹಿಂಗಾಗೈತಿ ಹಿಂಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಏನಂತಂದ್ರೆ ಈ ಸರ್ಕಾರದವ್ರು ಯಾಕೆ ಅದನ್ನ ಮಾಡ್ತಾರೆ ಅಂತಂದ್ರೆ ಮುಂದಿನ ತಲೆ ತಲಾಂತರ ಅದನ್ನ ಇಟ್ಕೊಂಡು ಹೋಗ್ಬೇಕನ್ನೋ ಸಲುವಾಗಿ ಸರ್ಕಾರ ಬಡ್ದಾಡ್ತೈತಿ.
ಹೌದು.
ಈಗ ಎಡವಿಟ್ಟದನ್ನ ತಪ್ಪನ್ನು ತಿದ್ದುಕೊಂಡ ಸಲುವಾಗಿನ ಎಲ್ಲ ರೈತರಿಗೆ ಇದನ್ನ ಮಾಡ್ತಿದ್ದಾರೆ. ಒಂದು ಸಾವಯವ ಕೃಷಿಯಲ್ಲಿ ಸಿರಿಧಾನ್ಯ ಬಗ್ಗೆನೂ ಅದನ್ನ ಇದೇ ರೀತಿ ಮಾಡ್ತಾರೆ. ಇವತ್ತು ಸರ್ಕಾರದವರು ಇವತ್ತು ಏನು ಮಾಡ್ತಾರೆ, ಸಾವಯವ ಇದಕ್ಕನ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾರೆ ರೈತರಿಗೆ. ಯಾರು ಸಾವಯವ ಒಂದು ಆ ಒಂದು ಬದುಕನ್ನು ಕಟ್ಕೊಂತಾರೆ, ಆ ಬೇಸಾಯನ ಮಾಡ್ತಾರೆ, ರೈತ ಸಾವಯವ ಕೃಷಿ ಅದರೊಳಗೆ ಸೇರ್ಪಡೆ ಅದಾರ ಅಂತಂದ್ರೆ ಅವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಇವತ್ತು ಎಲ್ಲೋ ಒಂದು ಸಾವಯವ ಕೃಷಿ ಮಾಡೋದು ಒಂದು ಪ್ರಶಸ್ತಿ ಕೊಡೋದು ಅಂದ್ರೆ ಒಂದು ಉತ್ತೇಜಿಸೋದು, ಹುರುಪನ ಮಾಡೋದು, ಅವನ ಮುಂದಿನ 4 ಮಂದಿ ರೈತರು ಇವನಿಂದ ಕಲ್ಕೊಲ್ಲ ಅನ್ನೋಂಥ ಇದು ದೃಷ್ಟಿಯಿಂದ ಅದನ್ನು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಹಾಗೆ ಇವರು ಕೃಷಿ ಇಲಾಖೆದವರು ಅದನ್ನು ಸಹಿತ ಮುಂದುವರ್ತಿದ್ದಾರೆ. ಸಿರಿಧಾನ್ಯ ಬಗ್ಗೆ ಹೇಳ್ಬೇಕಂತಂತಂದ್ರೆ ಇವತ್ತು ಸರ್ಕಾರ ಹಾಗೂ ಕೃಷಿ ಇಲಾಖೆಗಳು ಅರ್ಥಪೂರ್ಣವಾದಂಥ ಹೆಜ್ಜೆ ನೀಡ್ತಾ ಇದ್ದಾರೆ ಇವರು. ಈಗ ಮೊನ್ನೆ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ಅಂತಂದು ಈ ಒಂದು ಅರಮನೆ ಮೈದಾನದಲ್ಲಿ ಇತ್ತು.
ಹೌದು. ಹಾಂ.
ಇಡೀ ನಮ್ಮ ಸ್ಟೇಟ್ ಲೆವೆಲ್ ಎಲ್ಲರೂ ರೈತರು ಸೇರಿದ್ರು.
ಹ್ಞೂ
ಮತ್ತು ನಂತರ ನಮ್ಮ ನೂತನವಾದಂಥ ಬಸವರಾಜ ಬೊಮ್ಮಾಯಿಯವರು ಇದ್ದರು.
ಹ್ಞೂ
ಎಲ್ಲ ಒಂದು ನಮ್ಮ ಇಂಡಿಯಾ ತುಂಬ ಇರ್ತಕ್ಕಂಥ ಹಲವಾರು ಸಚಿವರು ಸಂಪುಟನ ಬಂದಿತ್ತು.
ಹ್ಞೂ
ಯಾಕೆ ಅಂತಂದ್ರೆ ಅಂತಾರಾಷ್ಟ್ರೀಯ ಮೇಳ ಅಂತಂತಂದ್ರೆ ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದು ಮುಟ್ಟಬೇಕು ಅನ್ನೋ ಲೆಕ್ಕಕ್ಕೆ ಮಾಡ್ತಾ ಇದ್ದಾರೆ.
ಹ್ಞೂ
ಯಾಕೆ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಒಂದು ಜನರಲ್ಲಿ ಆರೋಗ್ಯದ ಕೊರತೆ ಇದೆ.
ಹೌದು.
ಎಷ್ಟೋ ಔಷಧ ಕೊಟ್ಟರು ಇವತ್ತು ಗುಳಿಗೆ ತೊಗೊಂಡು ನಾನು ಬರೀ ಗುಳಿಗೆಯಿಂದನ ನಾನು ಸುಧಾರಿಸೋದಲ್ಲ, ಆಹಾರದಿಂದನೂ ನಾವು ಸುಧಾರಿಸ್ಬೇಕಾಕೈತೆ ನಾವು.
ಹ್ಞೂ ಹೌದು, ಖಂಡಿತ.
ಅದನ್ನು ಈಗ ಅವ್ರು ಅರ್ಥ ಮಾಡಿಕೊಂಡು ಈಗ ಮೊನ್ನೆ ಏನು ಮಾಡಿದ್ರು ಅಂತಂದ್ರೆ ಈ ಸಿರಿಧಾನ್ಯಗಳನ್ನು ಯಾರು ಬೆಳಿತಾರೆ, 1 ಎಕರೆಗೆ 10,000 ರೂಪಾಯಿ ಪ್ರೋತ್ಸಾಹಧನ ಅಂತ ಅವರು ಇವತ್ತು ಕೊಡ್ತಾ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಹ್ಞೂ ಒಳ್ಳೆ ಕೆಲಸ ಅದು. ಹ್ಞೂ
ಅಂದ್ರೆ ಮುಂದೆ ಅದಕ್ಕೆಲ್ಲರೂ ಮುಂದೆ ಬರಲಿ, ಮಾಡಿ ಅನಂತರ ಸಿರಿಧಾನ್ಯಗಳ ಬಗ್ಗೆ ಆ ರೈತರು ಅರ್ಥ ಮಾಡ್ಕೊಳ್ಳಿ, ರೈತರು ಬೆಳೆದ್ರಂದ್ರೆ ಜನರು ತೊಗೊಳಕ್ಕೆ ಮುಂದೆ ಪಡ್ತಾರೆ ಅನ್ನೋಂಥದ್ದು ಒಂದು ಇವತ್ತಿನ ಸರ್ಕಾರ ಭಾಳ ಒಂದು ಒತ್ತು ಕೊಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ಇವರು ಯುವ ರೈತರು ಏನದಾರಲ್ಲ ಇದ್ರ ಬಗ್ಗೆ ಸರಿಯಾಗಿ ಲಕ್ಷ್ಯ ಕೊಟ್ಟು ಕಲಿಬೇಕು, ಲಕ್ಷ್ಯ ಕೊಟ್ಟು ಬೇಸಾಯ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಲಕ್ಷ್ಯ ಕೊಟ್ಟು ಈಗ ಏನಂತಂದ್ರೆ ಸಿರಿಧಾನ್ಯಕ್ಕೆ ಯಾಕಂತಂದ್ರೆ ಕಟಾವು ಹಂತ ಬಂದಾಗ ಸ್ವಲ್ಪ ಜಾಗರೂಕತೆಯಿಂದ ಒಕ್ಕಲೇನೋ ವಿಧಾನ ಮಾಡ್ಬೇಕು.
ಹ್ಞೂ ಹೌದು.
ಈಗ ಸಿರಿಧಾನ್ಯ ಅಂತಂದ್ರೆ ಒಟ್ಲೇನ ಗಬಕ್ಕನ ಎಲ್ಲೇ ಹಾಳು ಮಾಡೋದು, ಯಾಕಂದ್ರೆ ಸಿರಿಧಾನ್ಯ ಅಂದ್ರೆ ಸಣ್ಣ ಕಾಳದು.
ಹ್ಞೂ ಹೌದೌದು. ತುಂಬ.
ಈಗ ಸಿರಿಧಾನ್ಯ ಅಂದ್ರೆ ಸಣ್ಣ ಕಾಳದು, ಇದೇನೋ ಈ ಸಿಂಗಾಗತಿ, ಈ ಸೂರ್ಯಪಾನಗತಿ ಹಂಗಲ್ಲ.
ಹ್ಞೂ ಹ್ಞೂ
ಈಗ ಸನ್ಫ್ಲವರ್ ಇವೇನು ಬರ್ತಲ್ಲ ಹಂಗಲ್ಲ.
ಹೌದು.
ಸಿರಿಧಾನ್ಯಗಳಂದ್ರೆ ಸೂಕ್ಷ್ಮವಾದ ಕಾಳು, ಸಣ್ಣ ಕಾಳವು.
ಹಾಂ.
ಈಗ ಜೀರಿಗೆ, ಶಾವಿ ಇವು ಏನು ಸಣ್ಣ ಕಾಳವು, ಆ ಸಣ್ಣ ಕಾಳು ಮಾಡ್ಬೇಕಂದ್ರೆ ಸರಿಯಾಗಿ ಒಂದು ಎಂಗಲ್ಲಾಗನ ಮಾಡ್ಬೇಕಂದ್ರೆ ಒಕ್ಕಣೆ ಹಂತದೊಳಗೆ ಅಂದ್ರೆ ಕಟಾವು ಹಂತದೊಳಗೆ ವೇಸ್ಟ್ ಆಗಿಬಿಡ್ತದೆ.
ಹೌದೌದು. ಹ್ಞೂ ಕರೆಕ್ಟು. ಇಲ್ಲಾಂದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ.
ಅಂದ್ರೆ ಕೈ ಹಚ್ಚಿ ಬಳ್ಕೊಳಕ್ಕೆ ಬರಲ್ಲ ನೆಲದಾಗ.
ಹಾಂ, ಕರೆಕ್ಟು.
ಈ ಬೆಳೆದಿರ್ತನ ಸುಮ್ಮನೆ ಎಲ್ಲೇ ಚೆಲ್ಲಿಬಿಟ್ರೆ ಬಳ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ರೈತರಿಗೆ ಏನಂತಂದ್ರೆ ಆಸಕ್ತಿ ವಹಿಸಿ ಕೃಷಿ ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ.
ಹೌದು, ಭಾಳ ಒಳ್ಳೆಯ ಸಂದೇಶ ಇದು. ಆಮೇಲೆ ಇನ್ನೊಂದು ನೀವು ಹೇಳಿದ್ದು ಒಂದು ಖುಷಿ ಆಯಿತು. ಏನಕ್ಕಂದರೆ ಸರ್ಕಾರಗಳು ಕೂಡ ಇವತ್ತು ಎಚ್ಚೆತ್ತುಕೊಂಡು ರೈತರಿಗೆ ಒಂದು ಮಾಹಿತಿಯನ್ನು ಕೊಡೋದಾಗಿರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಮ್ಮೇಳನಗಳನ್ನು ನಡೆಸಿ ಎಲ್ರಿಗೂ ಒಂದು ಅವೇರ್ನೆಸ್ಸು, ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಆ ಒಂದು ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅಂದರೆ ಬಹುಶಃ ಭಾಳ ಸಂತೋಷ ಪಡ್ತಕ್ಕಂಥದ್ದು ಒಂದು ಮಾತನ್ನು ನೀವು ಹೇಳಿದ್ರಿ. ಸೊ ಇನ್ನು ಸಾಮಾನ್ಯ ಜನರು ಕೂಡ ಇದು ತಲುಪಬೇಕು ಅಂತಕ್ಕಂಥದ್ದು, ಸಾಮಾನ್ಯ ಜನಕ್ಕೆ ಇದು ಅರ್ಥ ಆಗಬೇಕು, ತಲುಪಬೇಕು. ನೀವು ಹೇಳ್ದಂಗೆ ವಿಡಿಯೋಗಳ ಮುಖಾಂತರ ಅಥವಾ ಅವ್ರಿಗೆ ಏನಾದರೂ ಒಂದು ಎಜುಕೇಷ್ನಲ್ ಪ್ರೋಗ್ರಾಮ್ಸ್ ಥರ ಈ ಕೃಷಿ ಇಲಾಖೆ ಅಧಿಕಾರಿಗಳು ಒಂದು ಹಳ್ಳಿ ಹಳ್ಳಿಗೆ ಭೇಟಿ ಕೊಟ್ಟು ಒಂದು ಅಷ್ಟು ಜನ ರೈತರನ್ನ ಕೂರಿಸ್ಕೊಂಡು ಅವ್ರು ಆ ಥರ ಒಂದು ಸಭೆಗಳನ್ನು ಮೀಟಿಂಗ್ ಥರ ಮಾಡಿ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿನ ಕೊಟ್ಟು, ಆಮೇಲೆ ನೀವು ಈ ಥರ ಇದು ಮಾಡೋದ್ರಿಂದ ಈ ಥರ ಆಗುತ್ತೆ ಅಂತ ಅವ್ರಿಗೆ ತಿಳಿಸಿ ಹೇಳಿ ಅರ್ಥ ಮಾಡಿಸಿದ್ರೆ ಬಹುಶಃ ಜನ ಮುಂದೆ ಬರ್ಬೋದು ಅಂತ ನಮ್ಮ ಆಶಯವಾಗಿದೆ.
ಸಭೆ ಸಮಾರಂಭಗಳು.
ಸೊ ಹಾಗಾಗಿ ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದು ಅಂದರೆ ಪರಿಣಾಮಕಾರಿಯಾಗಿ ಸರ್ಕಾರಗಳು ಸಹಾಯ ಮಾಡ್ತಾ ಇದ್ದಾವೆ ಅಂತ ನೀವು ಹೇಳಿದ್ರೆ, ಮಾಹಿತಿ ಕೂಡ ಕೊಡ್ತಾ ಇದ್ದಾವೆ ಅಂತ ಹೇಳಿದ್ರೆ, ಇನ್ನು ಈ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಬೆಳೆಯಲ್ಲಿ ಪಶುಗಳಿದ್ದರೆ ಅಥವಾ ಪಶುಸಂಗೋಪನೆ ಮತ್ತು ಇದು ಸಾವಯವ ಕೃಷಿ ಅಥವಾ ಸಿರಿಧಾನ್ಯಗಳ ಬೆಳೆ, ಇದಕ್ಕೇನಾದರೂ ಸಂಬಂಧ ಇದೆಯಾ? ಅಥವಾ ಪಶುಗಳಿಗೆ ಏನಾದರೂ ಅದರಿಂದ ಅನುಕೂಲ ಆಗುತ್ತಾ? ಅಥವಾ ಪಶುಗಳಿದ್ದರೆ ಆ ರೈತರಿಗೆ ಅವ್ರ ಮನೆಯಲ್ಲಿ ಯಾವ ಥರ ಅನುಕೂಲ ಆಗುತ್ತೆ ಅಂತ?
ಈಗ ಏನಂದ್ರೆ ಒಂದು ಚೈನ್ ಸಿಸ್ಟಮ್ ಅದು.
ಹಾಂ,
ಏನು ಚೈನ್ ಸಿಸ್ಟಮ್ ಅಂತಂದ್ರೆ ಧಾನ್ಯ, ಬೆಳೆ ಮತ್ತು ಅದ್ರ ಮೇವು ಮತ್ತು ಅದರ ಜಾನುವಾರುಗಳು, ಅದರಿಂದ ಬದುಕು, ಅದ್ರ ಜೊತೆಗೆ ಆರೋಗ್ಯ, ಇವೆಲ್ಲವೂ ಇದ್ದಾಗ ಮಾತ್ರ ಒಂದು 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 ಕಂಬ ನಿಲ್ತೈತಿ.
ಹ್ಞೂ ಹ್ಞೂ ಹೌದು, ಕರೆಕ್ಟು.
ಮನುಷ್ಯ ಅಂದ್ರೇನೆ ಕಂಬ.
ಹಾಂ,
ಅದು ಕಂಬ ನಿಲ್ಬೇಕಾದ್ರೆ ಬ್ಯಾಲೆನ್ಸ್ ಮ್ಯಾಗ ನಿಲ್ಬೇಕು.
ಕರೆಕ್ಟು.
ಒಂದು ಏನಾರ ಏರ್ಪೇರ್ ಆತಂದ್ರೆ ಉಳಿ ಬಿಟ್ಟು ಬಿಡ್ತದೆ.
ಹ್ಞೂ ಹ್ಞೂ
ಹಂಗೆ ಏನಾಯ್ತಂತಂದ್ರೆ ಸಿರಿಧಾನ್ಯಗಳನ್ನು ನಾವು ಬೆಳಿಬೇಕಂದ್ರೆ ಭೂಮಿ ಸಾವಯವ ಕೃಷಿ ಒಳಗೆ ಇರ್ಬೇಕು. ಅದು ಸಾವಯವ ಕೃಷಿ ಇದ್ದಾಗನ ಸಿರಿಧಾನ್ಯ ಬೆಳೆಯೋಕೆ ಸಾಧ್ಯ.
ಹ್ಞೂ ಹ್ಞೂ
ಆ ಸಿರಿಧಾನ್ಯಗಳಿಂದ ಬಂದಂಥ ಜಾನುವಾರುಗಳಿಗೆ ಅನುಕೂಲ ಆಕೈತಿ, ಒಂದು ಮನುಷ್ಯರಿಗೂ ಅನುಕೂಲ ಆಕೈತಿ.
ಹ್ಞೂ ಹ್ಞೂ
ಹಂಗೆ ಏನಾಯ್ತು ಅಂತಂದ್ರೆ ಎಲ್ಲವೂ ಶುದ್ಧವಾಗಿರ್ಬೇಕಂತಂದ್ರೆ ಬೆಳೆಗಳು ಶುದ್ಧವಾಗಿರ್ಬೇಕು.
ಕರೆಕ್ಟು.
ಈಗ ನಾವು ಎಲ್ಲವೂ ಶುದ್ಧ ಇರ್ಬೇಕು, ಬೆಳೆಗಳು ಶುದ್ಧ ಇರ್ಬೇಕು. ಬೆಳೆ ಶುದ್ಧ ಇರ್ಬೇಕಂತಂದ್ರೆ ಈಗ ನಾವು ರಾಗಿ ಇರತ್ತವ್ರಿ, ಸಜ್ಜೆ ಇರತ್ತವ್ರಿ, ನವಣೆ ಇರತ್ತವ್ರಿ, ಅವು ಏನಿರ್ತಾವ ಅಂತಂದ್ರೆ ಸರಿಯಾಗಿ ನಮ್ಮ ಒಂದು ಪಶುಗಳಿಗೆ ಒಳ್ಳೆಯ ಆದಂಥ ಆಹಾರ, ಹಸಿ ಮೇವೂ ಹೌದು, ಒಣ ಮೇವೂ ಹೌದು.
ಹ್ಞೂ ಹ್ಞೂ ಹ್ಞೂ
ಈಗ ಗೋವಿನ ಜೋಳ ಅಂತ ತಿಳ್ಕೊರಿ ನೀವು, ಹಸಿ ಮೇವದ ಅಷ್ಟು ಆತು, ಒಣ ಮೇವದಾಗ ಬರೋದಿಲ್ಲ.
ಹೌದು. ಹ್ಞೂ
ಇದು ಹಂಗಲ್ಲ, ಇದು ಒಣ ಮೇವಿದ್ರೆ ಶುದ್ಧವಾಗಿರ್ತದೆ, ಅದು ಅದರಲ್ಲಿ ಪೌಷ್ಟಿಕತೆ ಹಂಗೆ ಇರ್ತದೆ ಅದು ಮೇವಿನಲ್ಲಿ.
ಹ್ಞೂ ಹೌದು.
ಆ ಜಾನುವಾರುಗಳು ನಮ್ಗೆ ಯಾಕೆ ಬೇಕು ಅನ್ನೋಕೆ ಅದಕ್ಕೆ ಒಂದು ಏನು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ, ಜಾನುವಾರುಗಳಿದ್ರೆ ಮಾನವ ಸಂಕುಲ ಇರ್ತೈತಿ.
ಹ್ಞೂ ಕರೆಕ್ಟು, ಒಳ್ಳೆ ಮಾತು ಹೇಳಿದ್ರಿ.
ಈಗ ಹಾಲು ಅಂತಂದ್ರೆ ನಾವು ರಾಸಾಯನಿಕ ಹಾಲು ಕುಡಿಯೋಕೆ ಬರಲ್ಲ.
ಹ್ಞೂ ಹೌದು,
ಎಷ್ಟೋ ಮಂದಿ ಮೋಸ ಮಾಡಿ ಮಾರ್ಕೆಟಲ್ಲಿ ರಾಸಾಯನಿಕ ಹಾಲನ್ನು ಕುಡಿತಾರೆ ಇವತ್ತು.
ಮಾರ್ತಾ ಇದ್ದಾರೆ.
ಈಗ ಏನಂತಂದ್ರೆ ರಾಸಾಯನಿಕ ಹಾಲು ಕುಡಿಯೋ ಮಂದಿನ ಭಾಳ ಅದಾರ ಈಗೆಲ್ಲ ಎಲ್ಲ ಅಲ್ಲಿ.
ಹೌದು
ನ್ಯಾಚುರಲಿ ತಾವ ಹಿಂಡಿದ್ದನ್ನು ಹಾಲನ್ನು ಕುಡಿರ್ಬೇಕಾದ್ರೆ ಅದ್ರ ಹಾಲ ಟೇಸ್ಟಿನ ಬೇರೆ, ಅದ್ರ ಗುಣಮಟ್ಟನೇ ಬೇರೆ.
ಹೌದು. ಹ್ಞೂ
ಈಗ ನಾವು ಭಾಳದ ಪ್ಯಾಕೆಟ್ ನೋಡ್ತಾರೆ, ಅದ್ರ ನ್ಯಾಚುರಲ್ ಆಗಿರ್ತಂಥ ಹಾಲು ಕುಡಿಬೇಕಂದ್ರೆ ನೀವು ಹಳ್ಳಿಗರಲ್ಲಿ ಪ್ರಾಕ್ಟಿಕಲ್ ಆಗಿ ನೀವು ಆಕಳ ಹಿಂಡಿದಾಗ ಗೊತ್ತು.
ಹೌದು.
ಎಷ್ಟೋ ಜಾನುವಾರುಗಳಿಗೆ ಇವತ್ತು ಪ್ಲಾಸ್ಟಿಕ್ ಹಾಲು ತಿಂತಾ ಇದ್ದಾವೆ ಇವತ್ತು ಪಟ್ಟಣ ಪ್ರದೇಶದಲ್ಲಿ ನೋಡಿ ನೀವು, ಅವಕ್ಕೆ ಆಹಾರ ಇಲ್ಲ.
ಹ್ಞೂ ಹ್ಞೂ
ಪ್ಲಾಸ್ಟಿಕ್ ಹಾಳೆ ನೀವು ಕೊಟ್ಟು ಎಷ್ಟಂತ ಇವು ಕುರ್ಕುರು ಪ್ಯಾಕೆಟ್ ನಾವೇ ತಿಂದು ತಿಂದು ಜೀವನ ಮಾಡಕ್ಕಂಥವು.
ಹ್ಞೂ ವೇಸ್ಟು. ಹಾಂ.
ಹೌದಾ? ಆಹಾರದ ಕೊರತೆ ಇದೆ. ಅದನ್ನು ನಾವು ಬೆಳೆದಂಥ ಬೆಳೆನ ನಾವು ಜಾನುವಾರುಗಳನ್ನು ನಾವು ಸರಿಯಾಗಿ ಇಟ್ಕೊಂಡ್ರೆ ಆ ಶುದ್ಧವಾದಂಥ ಆಹಾರ ನಮಗೆ ಹಾಲು ಕೊಡ್ತೈತಿ, ಅದಕ್ಕೆ ಶುದ್ಧವಾದಂಥ ಆಹಾರ ಸಿಗ್ತೈತಿ.
ಹ್ಞೂ ಹ್ಞೂ
ನಾವು ಎಲ್ಲನೂ ವಿಚಾರ ಮಾಡ್ಬೇಕಂದ್ರೆ ನಾವು ತಪ್ಪುಗಳನ್ನು ಮಾಡಬಾರ್ದು.
ಹ್ಞೂ
ತಪ್ಪು ಅಂತಂದ್ರೆ ಏನಂತ ನೀವು ಅನ್ಬೋದು, ನೀವು ಹೇಳ್ತೇನೆ. ಚೈನ್ ಅಂದ್ರೆ ಒಂದು ರೂಟ್ ಮ್ಯಾಪ್ ಇರ್ತಲ್ಲ, ಆ ರೂಟ್ ಮ್ಯಾಪ್ಗಳನ್ನು ನಾವು ಸರಿಯಾಗಿ ತಿಳ್ಕೊಬೇಕು ನಾವು.
ಕರೆಕ್ಟ್.
ಈ ಒಂದು ನಾವು ಇರ್ತಕ್ಕಂಥ ಅವಧಿ ಒಳಗೆ ನಾವು ಏನು ತಪ್ಪು ಮಾಡ್ತೀವಿ ಅನ್ನೋದನ್ನು ಮೊದಲು ವಿಚಾರ ಮಾಡ್ಕೊಂಡು ಹೆಜ್ಜೆ ಇಟ್ಟರೆ ಮಾತ್ರ ಬದುಕು ಒಳ್ಳೇದಾಗತ್ತೆ ಅಂತ ನಾನು ಹೇಳ್ತಿದ್ದೀನಿ ಸರ್.
ಇದು ಒಳ್ಳೆ ಮಾತು ಹೇಳಿದ್ರಿ. ಈಗ ನಾವು ಏನಾದರೂ ಇಲ್ಲಿಂದ ನಾವು ಡೆಲ್ಲಿಗೆ ಹೋಗ್ಬೇಕಂದ್ರೆ ರೂಟ್ ಗೊತ್ತಿರ್ಬೇಕು ನಮ್ಗೆ, ಹೆಂಗೆ ಹೋಗ್ಬೇಕು ಅಂತ. ನಾವು ಎಲ್ಲೆಲ್ಲೋ ಹೋದೆ ಅಂತಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಅದು ದುಡ್ಡು ವೇಸ್ಟ್ ಆಗುತ್ತೆ.
ಟೈಮ್ ವೇಸ್ಟ್ ಆಗತ್ತೆ, ದುಡ್ಡು ವೇಸ್ಟ್ ಆಗತ್ತೆ.
ನೀವು ಇನ್ನೊಂದು ಮಾತು ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ಹೆಂಗೆ ಹೇಳಿದ್ರೆ ಅಂದರೆ ಇದೊಂದು ಚೈನ್ ಸಿಸ್ಟಮ್ ಥರ, ಸಾವಯವ ಬೆಳೆ ಮತ್ತು ಇದು
ಹೌದು, ಸಾವಯವ ಕೃಷಿ,
ಸಾವಯವ ಕೃಷಿ, ಸಿರಿಧಾನ್ಯ ಬೆಳೆ, ಜೊತೆಗೆ ಪಶುಸಂಗೋಪನೆ.
ಹೌದು, ಪಶು.
ಪಶುಸಂಗೋಪನೆ ಅಂತಕ್ಕಂಥದ್ದು ಬಹುಶಃ ಅದೊಂದು ವ್ಯವಸಾಯದ ಜೊತೆಯಾಗಿ ಜೊತೆಯಾಗಿ ಮಾಡ್ತಕ್ಕಂಥ ಇನ್ನೊಂದು ಉದ್ಯೋಗ ಅಂತಕ್ಕಂಥದ್ದು, ಒಂದು ಎಕ್ಸ್ಟ್ರಾ ಆದಾಯವನ್ನು ಹಾಲು ಹೈನುಗಾರಿಕೆಯ ಮುಖಾಂತರ ತಂದು ಕೊಡ್ತಕ್ಕಂಥ ಒಂದು ಉದ್ಯೋಗ.
ಇವತ್ತು ನಿಮ್ಗೆ ಹೇಳ್ಬೇಕಂದ್ರೆ ದೇಶಿ ಆಕಳ ಅಂತ ಬರ್ತದೆ.
ಹೌದೌದು. ಹಾಂ,
ದೇಶಿ ಆಕಳ ಅಂತಂದ್ರೆ ಅದರ ವೈಭವನ ಬೇರೆ, ನಾಟಿ ಹಸುನ ಬೇರೆ, ದೇಶಿ ಆಕಳ ಬೇರೆ.
ಹೌದು. ಹಾಂ. ಹ್ಞೂ
ದೇಶಿ ಆಕಳದ ಒಂದು ಗೋಮೂತ್ರನೂ ವೇಸ್ಟ್ ಆಗಲ್ಲ, ಒಂದು ಹಾಲನ್ನು ವೇಸ್ಟ್ ಆಗಲ್ಲ, ಒಂದು ಬೆಣ್ಣೆನೂ ವೇಸ್ಟ್ ಆಗಲ್ಲ.
ಹ್ಞೂ ಅದೇ ಗೋಮೂತ್ರ ಹೆಂಗೆ ಬಳಸ್ತಾರೆ ಅಂತ?
ಅಲ್ಲ, ಈ ಗೋಮೂತ್ರಗಳನ್ನು ನಾವು ಈಗ ಸಾವಯವ ಕೃಷಿ ಮಾಡ್ಬೇಕಂದ್ರೆ ಸಿಂಪಡಣೆ ಮಾಡ್ಬೋದು, ನಮ್ಮ ಉಳಿಕೆ ಇನ್ನಿತರ ಬೆಳೆಗಳನ್ನ ಸಿಂಪಡಣೆ ಮಾಡ್ಬೋದು.
ಹಾಂ. ಹ್ಞೂ.
ಆನಂತರ ಮನುಷ್ಯ ನೇರವಾಗಿ ಕುಡಿದಂದ್ರೆ ಆರೋಗ್ಯ ಇರ್ತಾನೆ.
ಹೌದು.
ಅದರಂಥ ಗೋಮೂತ್ರ ಅಂತ ಪವಿತ್ರವಾದ ವಸ್ತು ಯಾವುದೂ ಇಲ್ಲ ಜಗತ್ತಿನಾಗ, ಯಾವುದೂ ಇಲ್ಲ ಅಂತ ಹೇಳ್ಬೋದು ನಾನು.
ಹ್ಞೂ. ಹೌದು ಹೌದೌದು. ಹ್ಞೂ
ಅದು ನೀವು ಯಾಕಂದ್ರೆ ಎಷ್ಟೋ ಆರೋಗ್ಯಗಳು ಇವತ್ತು ನಮ್ಗೆ ತೊಂದರೆ ಅದಾವ ಅಂತಂದ್ರೆ ಗೋಮೂತ್ರದಿಂದನೇ ಸರಿಪಡಿಸೋಂಥ ಶಕ್ತಿ ಯಾವುದಂದ್ರೆ ಗೋಮೂತ್ರಕ್ಕೈತೆ.
ಹ್ಞೂ. ಹೌದು.
ಅದರಲ್ಲಿ ಬೆಣ್ಣೆ ಅಂತ ತಿಳ್ಕೊರಿ, ದೇಶಿ ಆಕಳುಗಳು ಅಂದ್ರೆ ನಮ್ಮಲ್ಲಿ ಜವಾರಿ ಆಕಳು ಅಂತಂತಾರೆ, ಜವಾರಿ ಆಕಳುಗಳು ಅಂತ ಅಂತಾರೆ.
ಹ್ಞೂ ಹ್ಞೂ
ಅವು ಏನಿರ್ತಂತಂದ್ರೆ ಹಾಲು ಅಮೃತ, ತುಪ್ಪ ಅಮೃತ, ಅದರ ಒಂದು ಇರ್ತಕ್ಕಂಥ ಒಂದು ಗೋಮೂತ್ರ ಅಮೃತ.
ಹ್ಞೂ ಹ್ಞೂ.
ಇವೆಲ್ಲ ಯಾಕೆ ಬೇಕಂತಂದ್ರೆ ನಾವು ಒಳ್ಳೆಯವರಾಗಿರ್ಬೇಕಂದ್ರೆ ಒಳ್ಳೆಯಗಳನ್ನ ಕಟ್ಕೋಬೇಕು. ನಾವು ಬದುಕನ್ನು ಒಳ್ಳೆಯದು ಕಟ್ಕೋಬೇಕು.
ಕರೆಕ್ಟು. ಹೌದು.
ಈಗ ನಾವು ಕಟ್ಕೊಂಡು ಅಂದ್ರೆ ನಮ್ಮ ನೋಡಿ ನಾಲ್ಕು ಮಂದಿ ಕಟ್ಕೊಂತಾರೆ.
ಹ್ಞೂ
ಹಂಗೆ ದಿನ ದಿನಕ್ಕೆ ಬೆಳ್ಕೊಂತ ಹೋಗತ್ತೆ ಹೊರತು ಕಡಿಮೆ ಆಗಲ್ಲ.
ಹ್ಞೂ.
ಆದ್ರೆ ಎಲ್ಲ ತಿಳ್ಕೊಬೇಕಷ್ಟ. ಸುಮ್ಮನೆ ಈಗ ಅದನ್ನ ಬಿಟ್ಟು ನಾವು ಏನಂತಂದ್ರೆ, ಈಗ ನಾ 5,000 ರೂಪಾಯಿ ಫೋನ್ ತೊಗೊಳೋಣ, ನಾ 10,000 ರೂಪಾಯಿ ಫೋನ್ ತೊಗೊತೀನಿ, ಯಾವ ಟ್ಯಾಬ್ ತೊಗೊಳೋಣ.
ಹೌದು. ಹಾಂ. <laughs> ಹ್ಞೂ.
ಮತ್ತು ಇದರಿಂದ ಏನಾಕೈತಿ ಭಾಳ ಅಂದ್ರೆ ನಮ್ದು ಎಲ್ಲ ನಮ್ಮ ದೃಷ್ಟಿ ಹಾಳಾಕೈತಿ.
ಹೌದು.
ಆದ್ರೆ ಇದನ್ನ ಕಟ್ಕೊಂಡು ಮಾಡಿದಾಗ ನಮ್ದು ಇನ್ನೂ ನಾವು ಒಳ್ಳೆಯ ಆರೋಗ್ಯದಿಂದ ಇರ್ಬೋದು.
ಹ್ಞೂ
ಹೋಗ್ಬಾರ್ದು ಅಂತ ಅನ್ನಗಲ್ಲ, ಈಗ ನಾವು ಫೋನ್ ತೊಗೋಬಾರ್ದು ಅಂತ ಹೇಳಗಲ್ಲ.
ಹ್ಞೂ ಹ್ಞೂ.
ಬಳಕೆ ಇದರ ಜೊತೆಗೆ ನಾವು ಬದುಕನ್ನು ಹೆಂಗೆ ಕಟ್ಕೋಬೇಕು ಅನ್ನೋದು ನಾವು ಇಟ್ಕೊಂಡ್ರೆ ಮಾತ್ರ ನಮ್ಮ ಒಳ್ಳೆಯ ಬದುಕು ಕಟ್ಕೋಬೋದು ಅಂತ ನಾನು ಹೇಳ್ತೇನೆ ಸರ್.
ಹೌದು. ಆಧುನಿಕ ತಂತ್ರಜ್ಞಾನದಲ್ಲಿ ಬಳಸ್ತಕ್ಕಂಥ ಏನು ಡಿವೈಸಸ್ ಅಂತೀವಲ್ಲ, ಅದನ್ನು ತೊಗೊಳೋದನ್ನ ಮುಖ್ಯ ಆಗೋದಿಲ್ಲ. ಜೊತೆಗೆ ಒಳ್ಳೆ ಬದುಕನ್ನು ಕಟ್ಕೊಬೇಕು ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಸರ್.
ಜೊತೆಗೆ ಇದೇ ಹೇಳ್ತಾ ಇದ್ದೀರಿ ನೀವು, ಯಾವುದು ಗೋಮೂತ್ರದ ಬಗ್ಗೆ ಹೇಳಿದ್ರಿ. ಭಾಳ ಒಳ್ಳೆ ವಿಚಾರ. ನಾನು ಯಾವುದೋ ಒಂದು ನ್ಯೂಸ್ ಪೇಪರಲ್ಲಿ ಓದಿದ್ದೆ, ಫಾರಿನ್ಗೆ ತೊಗೊಂಡೋಗಿ ಅದನ್ನು ಏನೋ ಮೆಡಿಸನ್ನು ಅಥವಾ ಔಷಧಿ ಮಾಡಿ ಕಳಿಸ್ತಾ ಇದ್ರಂತೆ.
ಹೌದು,
ಹಂಗಾಗಿ ಅದರಿಂದ ಅಂದರೆ ಪಶುಸಂಗೋಪನೆಯಿಂದನೂ ನಾನಾ ರೀತಿಯಾಗಿ ಒಟ್ಟಿನಲ್ಲಿ ನೀವು ಒಟ್ಟಾರೆಯಾಗಿ ನಾವು ಮಾತಾಡಬೇಕು ಅಂತಂದರೆ ನಿಮ್ಮ ಸಿರಿಧಾನ್ಯ ಬೆಳೆ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು, ಪಶುಸಂಗೋಪನೆ ಎಲ್ಲ ರೀತಿಯಿಂದಲೂ ಮನುಕುಲಕ್ಕೆ ಅನುಕೂಲ. ಜೊತೆಗೆ ಈ ಒಂದು ಸಿರಿಧಾನ್ಯಗಳ ಬೆಳೆಯಿಂದ ಪಶುಸಂಗೋಪನೆಯು ಕೂಡ ಒಂದು ಸಹಾಯಕಾರಿ ಅಂತ ಒಂದು ಸಾಕಷ್ಟು ಒಂದು ಮಾಹಿತಿಯನ್ನು ನೀವು ಕೊಟ್ರಿ. ನೀವು ಅಷ್ಟು ದೂರದಿಂದ ಬಂದು ನಮ್ಮ ಸ್ಟುಡಿಯೋಗೆ ಬಂದು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಶ್ರೀ BASAVA TV ಪರವಾಗಿ ನಮ್ಮ ಶರಣ ಶರಣಾರ್ಥಿಗಳು.
ನಮಸ್ಕಾರ
ವೀಕ್ಷಕರೇ, ಈ ಒಂದು ರೈತ ಮಿತ್ರ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಿದ್ದೀರಾ. ಇದರಲ್ಲಿ ಸಿಕ್ಕಂಥ ಮಾಹಿತಿ ಭಾಳಷ್ಟು ಉಪಯುಕ್ತವಾಗಿದೆ, ನಿಮಗೂ ಸಹ ಉಪಯೋಗ ಆಗಬಹುದು ಅಂತ ಭಾವಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಶ್ರೀ BASAVA TV, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.